ಒಂದು ಐದು ಎಮ್ ಎಸ್ ಪರ್ಗೋಲಾನ ತೊಗೊಂಡು ಹೋಗಿ ಆ ವಿಂಡೋಗೆ ಮೇಲೆ ಕೆಳಗೆ ಒಂದು ಡೆಕೋರೇಟಿವ್ ಟೈಲ್ಸು, just forty rupees tile ಅದು ಹಾಕಿರೋದು.
ಟೈಲ್ಸನ್ನು ಹಾಕಿರುವಂಥದ್ದು. ಓಕೆ,
ಸೊ ಅದು ಕಾಂಬಿನೇಷನ್ ಆಗೋ ಥರ ಇಲ್ಲಿ ಮಾಡಿದೆ. ಹಾರ್ಡ್ಲಿ ಎಲಿವೇಶನ್ಗೆ ಖರ್ಚು ಅಂತ ಮಾಡಿರೋದು ಬಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಅಂತ ಹೇಳ್ಬೋದು.
ಹಾಂ ಹಾಂ. ಬಟ್ ಯಾರು ಚೆನ್ನಾಗಿ ಕೆಲಸ ಮಾಡಿದ್ರು?
ತುಂಬ ಚೆನ್ನಾಗಿ ಕೆಲಸ
ನಮ್ಮ ಸೈಟ್ ಇಂಜಿನಿಯರ್
ಇಲ್ಲ, ಎಲ್ಲ ಕಂಪ್ನಿಯಿಂದ
ಇಂಜಿನಿಯರು
ಹಾಂ
ಎಲ್ಲರೂ ಕೋಪ್ರೇಟ್ ಮಾಡಿದ್ದಾರೆ ಅದರಲ್ಲಿ, ಅದ್ರಾಗ ಏನು ಡೌಟ್ ಇಲ್ಲ.
ಅವರು ಪಾಪ ಕೋಪ ಗೀಪ ಮಾಡ್ಕೊಳ್ಳಲ್ಲ.
ಹಾಂ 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 ಹಾಂ.
ಎಷ್ಟು ಇದು ಮಾಡಿದರೂ
ಯಾಕಂದರೆ ನಮ್ಗೆ
<laughs> ಹೆಂಗೆ ಹೇಳಿದ್ರು
ಚೆನ್ನಾಗಿ ಮಾಡ್ಕೊಡ್ತಾರೆ
ಇಲ್ಲ ಈಗ ನಮಗೂ ಏನಾಗ್ತವೆ ಅಂದರೆ ಕೆಲವೊಂದು ಟೈಮ್ದಾಗ ಮನೆ ಕಟ್ಟೋ
ಮಾಡಿಕೊಡ್ತಾರೆ. ಹಾಂ ಹಾಂ
ಪಾಪ
ಟೈಮ್ದಲ್ಲಿ
ಹಾಂ
ಅವರೇ.
ಸ್ವಲ್ಪ ಏನೇನೋ ಬಂದು ಜೋರಾಗಿ ಶರಣ ಹತ್ರ ಜೋರಾಗಿ ಮಾತಾಡ್ತೀವಿ.
ಹಾಂ, ಬಾಯ್ ಮಾಡ್ತಾರೆ
ಹಾಂ
ಆದರೆ ಆ ಟೈಮ್ಗೆ ಮಾತ್ರ
ಚೂರು.
ಹಾಂ.
ಅವರು ಹಾಗೆ ಇದರಲ್ಲಿ ಅದೇ ಥರನೇ ಇದ್ದಾರೆ ಅವರು.
ಓಕೆ ಓಕೆ. ಸೊ ಇಲ್ಲಿ ಮೇಲ್ಗಡೆ ವಾಟರ್ ಪ್ರೂಫಿಂಗ್ ಎಲ್ಲ ಮಾಡಿದ್ದೀರಾ ಸರ್ ಇಲ್ಲಿ?
ಸರ್, ಇದು ಏನು ನಾವು ಈಗ ಲೈನ್ ಹೊಡೆದಿರೋದು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇರ್ಬೋದು. ಸೊ ಆ ಲೈನ್ ಹೊಡೆದಿದ್ದಾರೆ ಅಂದರೆ ಅರ್ಥ ವಾಟರ್ ಪ್ರೂಫಿಂಗ್ ಆಗಿದೆ ಅಂತ.
ಸರಿ, ಓಕೆ, ಆಗಿದೆ ಅಂತ ಅರ್ಥನಾ ಅದು?
ಎಸ್ ಸರ್, ಸ್ಕ್ರೀಡ್ ಕಾಂಕ್ರೀಟ್ ಅಂತ ಹಾಕ್ತೀವಿ.
ಸರಿ,
ಅಗೇನ್ ಟ್ವೆಲ್ ಎಮ್ ಎಮ್ ಜಲ್ಲಿ ಚಿಪ್ಸಲ್ಲಿ ಡಾಕ್ಟರ್ ಫಿಕ್ಸಿಟೋ ಅಥವಾ ಫೋಸ್ ರಾಕ್ ಅಂತ ಬ್ರ್ಯಾಂಡ್ ಬರುತ್ತೆ.
ಹಾಂ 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 ಹಾಂ,
ಆ ಬ್ರ್ಯಾಂಡ್ದು ಕೆಮಿಕಲ್ ಹಾಕ್ಬಿಟ್ಟು ನಾವು ವಾಟರ್ ಪ್ರೂಫಿಂಗ್ ಮಾಡಿರ್ತೀವಿ.
ಸರಿ, ಹಾಂ ಹಾಂ ಹಾಂ, ಮಾಡಿರುವಂಥದ್ದು. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡ ಕುವರ ಬಂದಿರೋ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ Construction ಇನ್ಫಾರ್ಮೇಷನ್ ಜೊತೆ. ಕನ್ನಡ ಕುವರ ಚಾನಲಲ್ಲಿ ರೆಗ್ಯುಲರ್ ಆಗಿ ನಾನು ನಿಮಗೆ ಎಲ್ಲ ರೀತಿಯ ಬಜೆಟ್ಗಳ ಮನೆಗಳನ್ನು ತೋರಿಸ್ತಾ ಇರ್ತೀನಿ. ಅದು ಮೀಡಿಯಮ್ ಇರ್ಬೋದು, ಪ್ರೀಮಿಯಮ್ ಇರ್ಬೋದು, ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಅದೇ ರೀತಿಯಲ್ಲಿ Kites ಡಿಸೈನ್ಸ್ ಆ್ಯಂಡ್ Construction ಕಂಪನಿಯಲ್ಲಿ ಕೂಡ ನಿಮಗೆ ಎಲ್ಲ ರೀತಿಯ ಎಲ್ಲ ಬಜೆಟ್ನ ಮನೆಗಳನ್ನು ಕಟ್ಸ್ಕೊಡಲಾಗುತ್ತೆ. ಬಟ್ ಕ್ವಾಲಿಟಿ ಸೂಪರ್ ಆಗಿರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಮೇನಾಗಿ ನಾನು ನಿಮ್ಗೆ ತಿಳಿಸ್ಕೊಡೋದು ಏನಂತಂದರೆ, ಯಾವುದೇ ಬಜೆಟ್ ಇರಲಿ ಕ್ವಾಲಿಟಿ ಚೆನ್ನಾಗಿರಬೇಕು. ಒಂದು ಕಡೆ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ನಾಳೆ ದಿನ ಅಲ್ಲಿ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಂತಂದರೆ ನೀವೇ ಬೇಜಾರು ಮಾಡ್ಕೊತೀರ. ಆದ್ದರಿಂದ ದಯವಿಟ್ಟು ರೇಟ್ ಬಗ್ಗೆ ಗಮನ ಕೊಡೋಕ್ಕಿಂತ ದಯವಿಟ್ಟು ಕ್ವಾಲಿಟಿ ಬಗ್ಗೆ ಗಮನ ಕೊಡಿ, ಕಂಪೇರ್ ಮಾಡಿ ನೋಡಿ. ನಾಲ್ಕೈದು ಕಂಪ್ನಿ, ನಾನು ಒಂದೇ ಕೈಟ್ಸ್ಗೆ ಬನ್ನಿ ಅಂತ ಹೇಳ್ತಾ ಇಲ್ಲ, ನಾಲ್ಕೈದು ಕಂಪ್ನಿ ಕಡೆ ಓಡಾಡಿ, ನಾಲ್ಕೈದು ಕಂಪ್ನಿ ಕಡೆ ಕೊಟೇಶನ್ಸ್ ತೊಗೊಳ್ಳಿ, ಮಾತಾಡಿ, ಓನರ್ ಜೊತೆ ಮಾತಾಡಿ, ಆವಾಗಲೇ ನಿಮಗೆ ತಿಳ್ಕೊಳ್ಳುವಂಥದ್ದು. ಆ್ಯಂಡ್ ಮೇನಾಗಿ ಕೈಟ್ಸ್ನ ಏನೇನು ಕೆಲಸಗಳು ನಡೆದಿದೆ ಇಲ್ಲಿ ಓನರ್ ಬಗ್ಗೆ ತಲೆ ಕೆಡಿಸ್ಬೇಕಾಗಿಲ್ಲ, ಯಾಕಂದರೆ ಪ್ರತಿ ವಿಡಿಯೋದಲ್ಲಿ ನಾನು ನಿಮಗೆ ಓನರ್ನ ಮಾತಾಡಿಸ್ತೀನಿ. ಸೊ ಅದೇ ರೀತಿ ಇವತ್ತು ಎಲ್ಲಿ ಬಂದಿದ್ದೀವಿ, ಏನು ಕತೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ Kites designs and construction company ಕಡೆಯಿಂದ ವಿಜಯ್ ಸರ್ ಇದ್ದಾರೆ. ಕರೆಯೋಣ ಸರ್ನ, ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳೋಣ. ಸರ್ ಬನ್ನಿ. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ
ನಮಸ್ಕಾರ ಸರ್, ಹೇಗಿದ್ದೀರಾ? ಚೆನ್ನಾಗಿದ್ದೀವಿ. ನಮಸ್ಕಾರ ಕನ್ನಡ ಕುವರ ವೀಕ್ಷಕರೇ.
ಸರ್? ಇವಾಗ ನಿಮ್ಮ ಬಗ್ಗೆ ಆಲ್ಮೋಸ್ಟ್ ಹೇಳಿದ್ದೀನಿ, ಆದರೂ ಕೂಡ ನಾನು ನಿಮ್ಗೆ ಕೇಳೋದು ಅಂತಂದರೆ, ವೀಕ್ಷಕರು ಬೆಲೆ ಬಗ್ಗೆ ಎಷ್ಟು ಗಮನ ಕೊಡಬೇಕು, ಕ್ವಾಲಿಟಿ ಬಗ್ಗೆ ಎಷ್ಟು ಗಮನ ಕೊಡಬೇಕು?
ಎಸ್ ಸರ್,
ಯಾಕಂದರೆ end of the day ಎಲ್ಲರೂ ಸ್ವಲ್ಪ ದುಡ್ಡು ಬಗ್ಗೆ ನೋಡ್ತಾರೆ ಸರ್.
Sir
ಏ ಏನು ಏನು ತಲೆಯಲ್ಲಿ ಇಟ್ಕೊಬೇಕು?
hundred percent sir sir ಇಲ್ಲ, ಎರಡನ್ನೂ ಅವರು ಗಮನ ಕೊಡಬೇಕಾಗಿರೋದು ಅವರ ಕರ್ತವ್ಯ ಅಂತ ಹೇಳ್ತೀನಿ.
ಹ್ಞೂ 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 ಹ್ಞೂ
ಯಾಕೆಂದರೆ ಹತ್ತು ರೂಪಾಯಿ ಹಾಕ್ತಿದ್ದಾರೆ ಅಂದರೆ ಹತ್ತು ರೂಪಾಯಿ ಏನು ಸಿಗ್ತದೆ ಅಂತ ಅವ್ರು ತಿಳ್ಕೊಳ್ಳೇಬೇಕು.
ಕರೆಕ್ಟು.
ನಾನು ನಂದು ಓಪನ್ ಆಗಿ ಹೇಳೋದು, ಬೆಲೆನೂ ನೋಡಿ, ಬೆಲೆಗೆ ತಕ್ಕಂಗೆ ಕ್ವಾಲಿಟಿನೂ ನೋಡಿ.
ಕ್ವಾಲಿಟಿ ನೋಡಬೇಕು.
ಯಾಕಂದರೆ ಇವತ್ತು ಆ್ಯಪಲ್ ಫೋನ್ಗಿರೋ ರೇಟೇ ಬೇರೆ, ಉಳಿದಿರೋ ಫೋನ್ಗಳಿಗಿರೋ ರೇಟೇ ಬೇರೆ.
ಹ್ಞೂ ಆ್ಯಂಡ್ರಾಯ್ಡ್ಗಿರೋ ರೇಟೇ ಬೇರೆ.
ಸೊ ಹೀಗಾಗಿ ಅದನ್ನು ನಾವು ಕಂಪ್ಯಾರಿಸನ್ ಮಾಡಿ ಆ್ಯಪಲ್ನೇ ಇದ್ರಲ್ಲಿ ಕೊಡಿ ಅಂತಲೂ ಅನ್ನೋಕ್ಕಾಗಲ್ಲ, ಅಥವಾ ಇದನ್ನು ತೊಗೊಂಡೋಗಿ ಆ್ಯಪಲ್ ಅಂತ ಹೇಳೋಕ್ಕೂ ಆಗಲ್ಲ.
<laughs> ಕರೆಕ್ಟೆ. <laughs> ಆಗಲ್ಲ. ಓಕೆ.
ಅದರದ್ದೇ ಆದಂಥ ಫೀಚರ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರನೇ ಇರುತ್ತೆ.
ಹಾಂ ಹಾಂ ಹಾಂ
ನಾವು ಯಾಕೆಂದರೆ ಇದು ಜನರಲ್ ಆಗಿ ಸೋಷಿಯಲ್ ಮೀಡಿಯಾ ಇರೋದ್ರಿಂದ, ಥ್ರೂಔಟ್ ಕರ್ನಾಟಕ ಇರೋದ್ರಿಂದ ಒಂದು ಸಜೆಷನ್ ಏನಪ್ಪ ಅಂತಂದರೆ, ಒಬ್ಬ ಓನರ್ನ ಮಾತಾಡಿಸಿದ್ರೆ ಕ್ವಾಲಿಟಿ ಬಗ್ಗೆ ಅಶೂರೆನ್ಸ್ ಸಿಗುತ್ತೆ.
ಹ್ಞೂ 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 ಹ್ಞೂ
ಅಥವಾ ಓಕೆ, ಓನರ್ನ ಮಾತಾಡ್ಸಿಲ್ಲ ಅಂದ್ರೂ ಚಿಂತೆ ಇಲ್ಲ, ಮನೆ ಅನ್ನೋದು ಒಂದು ಬೇಸಿಕ್ ನೀಡ್ ಆಗಿರೋದ್ರಿಂದ ಅವರು ವಿಸಿಟ್ ಮಾಡಿ ನೋಡಿದರೆ ಇನ್ನೂ ತಪ್ಪೇನಿಲ್ಲ ಅಂತ ನಾನು ಹೇಳ್ತೀನಿ.
ಸೊ ಹ್ಞೂ ಹ್ಞೂ ಸೊ ನೀವು ಹೇಳೋದು ಅಟ್ಲೀಸ್ಟ್ ಒಂದು ಕಂಪನಿ ಅವ್ರ ಹಿಂದ್ಗಡೆ ಎಷ್ಟು ಕೆಲಸ ಮಾಡಿದ್ದಾರೆ ಅಟ್ಲೀಸ್ಟ್ ಒಂದು ಮೂರ್ನಾಲ್ಕು ನೋಡೋದಾದ್ರು ಬೆಟರ್ ಅಂತೀರಾ
ನೋಡಿದರೆ ಒಳ್ಳೆಯದು, ಉತ್ತಮ ಅಂತ ಹೇಳ್ತೀವಿ. ಯಾಕಂದರೆ ಬೇರೆ ಡಿಸ್ಟಿಕಲ್ಲೂ ಇರೋದ್ರಿಂದ ಅವರು ಅವ್ರದ್ದು ಯಾರ್ದಿಗೆ ಕೊಡೋಕಿನ ಮುಂಚೆ ಬೆಲೆ ಸೆಕೆಂಡ್ ಇರಲಿ, ಫಸ್ಟು ಕ್ವಾಲಿಟಿಗೆ ಆದ್ಯತೆ ಇರಲಿ.
ಅಂತ ಹೇಳ್ತೀರಾ? ಹಾಂ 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 ಹ್ಞೂ ಹ್ಞೂ ಹ್ಞೂ
ಸೊ ಫಸ್ಟು ಕ್ವಾಲಿಟಿ ನೋಡ್ಕೊಂಡು ಆಮೇಲೆ ಬೆಲೆ ಬಗ್ಗೆ ಅವ್ರು ಕೂತ್ಕೊಂಡ್ರೆ ಉತ್ತಮ ಅಂತ ಹೇಳ್ತೀವಿ. ಯಾಕಂದರೆ ಪ್ರತಿಯೊಂದು ಸಿವಿಲಲ್ಲಿ ಮಟೀರಿಯಲ್, ಇವತ್ತು ನೀವು ಸ್ಟೀಲ್ ತೊಗೊಳ್ಳಿ, ಸಿಮೆಂಟ್ ತೊಗೊಳ್ಳಿ, ಒಂದು ಸಣ್ಣ ಹಿಂಜಸ್ ತೊಗೊಂಡ್ರು ನಾಲ್ಕು ಐದು ವೇರಿಯಂಟ್ಗಳು ಮಾರ್ಕೆಟಲ್ಲಿ ಅವೈಲಬಿಲಿಟಿ ಇದೆ.
ಇದೆ ಇದೆ ಕರೆಕ್ಟು.
ಸೊ ಹೀಗಾಗಿ ಅವರು ಅದ್ರ ಬಗ್ಗೆ ಬೆಲೆ secondary, first quality preference, second ಬರೋದು ಬೆಲೆ.
ಹೌದು ಹೌದು. ಹ್ಞೂ ಹ್ಞೂ
ಸೊ ಎರಡನ್ನೂ ಅವರು ಸಮತೋಲನ ಮಾಡಿಕೊಂಡು ಮಾಡಿದವಾಗ ಅವ್ರು ಅಂದ್ಕೊಂಡಂಥ ಪ್ರಾಡಕ್ಟು ಅವ್ರಿಗೆ ಬರುತ್ತೆ.
ಬರುತ್ತೆ. ಫಾರ್ ಎಕ್ಸಾಂಪಲ್ ಸರ್ ಹೇಳಿದ್ರು ಒಂದು ಇಂಚಸ್ ಇವತ್ತು ನಿಮ್ಗೆ ಇಪ್ಪತ್ತು ರೂಪಾಯಿಗೂ ಸಿಗುತ್ತೆ, ಇನ್ನೂರು ರೂಪಾಯಿಗೂ ಸಿಗುತ್ತೆ ಅಲ್ವಾ?
ನೂರ ಇಪ್ಪತ್ತು ರೂಪಾಯಿಗೆ ಸಿಗತ್ತೆ.
ಇನ್ನೂರು ರೂಪಾಯಿಗೂ ಸಿಗುತ್ತೆ.
ಎಸ್ ಸರ್, ನಿಜ ನಿಜ ನಿಜ
ಆ್ಯಂಟಿಕೆಲ್ಲ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಇರುತ್ತೆ. ಸೊ ಅದರಲ್ಲೇ ನೀವು ಯೋಚನೆ ಮಾಡಿ ಯಾವ ಬೆಲೆಗೆ ಏನು ಸಿಗ್ತಾ ಇದೆ ಅನ್ನೋದನ್ನು ಯೋಚನೆ ಮಾಡಬೇಕಾಗುತ್ತೆ. ಮೇನಾಗಿ ಕ್ರಾಸ್ ವೆರಿಫಿಕೇಷನ್ ಮಾಡಿ. ಒಂದು ಚಿಕ್ಕದಾಗಿ ಏನೋ ಪ್ರಾಡಕ್ಟ್ ತಗೊಳ್ಳೋಕ್ಕೆ ಎಷ್ಟೊಂದು ಇದು ಮಾಡ್ತೀವಿ ಅಂತಂದ್ರೆ ಕನಸಿನ ಮನೆ ಕಟ್ತಾ ಇದ್ದೀರ ಅಂತಂದಮೇಲೆ ಕ್ರಾಸ್ ವೆರಿಫಿಕೇಷನ್ ಮಾಡೋದ್ರಲ್ಲಿ ತಪ್ಪೇ ಇಲ್ಲ, ಆರಾಮಾಗಿ ಮಾಡ್ಬೋದು. Construction ಮಾಡಿರೋಂಥ ಮನೆಗಳನ್ನು ನೋಡ್ಬೋದು, ಓನರ್ ಹತ್ರ ಮಾತಾಡ್ಬೋದು. ಸರ್ ಇವತ್ತು ಯಾವ ಏರಿಯಾದಲ್ಲಿದ್ದೀವಿ ನಾವು?
ಸರ್. ಈಗ ಎಂಟನೇ ಮೈಲಿ ಹತ್ರ ಇರೋ ಒಂದು ತಿಪ್ಪೇನಹಳ್ಳಿ ಕ್ರಾಸ್ ಅಂತ ಅಲ್ಲಿದ್ದೀವಿ ನಾವು.
ಹ್ಞೂ ಎಲ್ಲಿದ್ದೀವಿ ಸರ್?
ಎಸ್ ಸರ್.
ಕ್ಲೈಂಟ್ ನೇಮ್ ಏನು?
ಸರ್ ಅಶೋಕ್ ಅಂತ ಹೇಳಿಬಿಟ್ಟು ಸರ್, ಇದು ತರ್ಟಿ ಫಾರ್ಟಿ ಈಸ್ಟ್ ಫೇಸಿಂಗ್ ಇರುವಂಥದ್ದು ಸರ್.
ಸೈಟಲ್ಲಿ ಏರಿಯಾ ಎಷ್ಟಿದೆ? ಎಷ್ಟು ಚದರ ಕಟ್ಟಿದ್ದೀರಾ?
ಇದು ಇಪ್ಪತ್ತ ಮೂರು ಚದರದ್ದು ಗ್ರೌಂಡು ಫಸ್ಟು ಡ್ಯೂಪ್ಲೆಕ್ಸು, ಒಂದು ಫ್ಯಾಮಿಲಿ ಇರೋಅಷ್ಟು ಡಿಸೆಂಟಾಗಿರೋ ಥರ ಬೇಕು ಅಂತ ಹೇಳಿ ಮೀಡಿಯಂ ಪ್ಯಾಕೇಜ್ ತೊಗೊಂಡಿದ್ರು ತೊಗೊಂಡ್ರು ಅದರಲ್ಲಿ ಒಂದು ಸ್ವಲ್ಪ ಅಪ್ಗ್ರೇಡೇಷನ್ ಮಾಡಿಕೊಂಡು ಮಾಡಿರುವಂಥ ಮನೆ
Duplex ಮನೆ. ಹಾಂ ಹಾಂ ಓಕೆ. ಎಷ್ಟು ದಿನದಲ್ಲಿ ಕಟ್ಟಿದ್ರಿ ಸರ್ ಇದನ್ನು?
ಸರ್. ಇದು ಆಲ್ಮೋಸ್ಟ್ ಆಲ್ ಈಗ ಒಂದು Construction ಅಂದರೆ ಒಂದು ವರ್ಷ ಅಂತ ಫಿಕ್ಸ್ ಆಗಿಬಿಡ್ಲಿ, ಒಂದು ವರ್ಷ
ಫಿಕ್ಸ್ ಆಗಬೇಕು ಅಂತೀರಾ? ಕೆಲವೊಬ್ರು ಆರು ತಿಂಗಳಿಗೆ ಕಟ್ಕೊಡಿ ಅಂತಾರೆ, ಏನು ಹೇಳ್ತೀರಾ ಅದಕ್ಕೆ?
ಸರ್. ಏನಾಗುತ್ತೆ, ಹೇಳೋದು ತುಂಬ ಸುಲಭ, ನಾವು ಹೇಳ್ತೀವಿ ಇಲ್ಲ ಅಂತ ಹೇಳಲ್ಲ, ಬಟ್ ಕಮಿಟ್ಮೆಂಟ್ನ ಫುಲ್ಫಿಲ್ ಮಾಡೋಕ್ಕೆ ನಾವು ಇವಾಗ ಆಗಿರೋ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತೀವಿ, ಒಂದು ಮನೆ ಅಂದರೆ ಒಂದು ವರ್ಷ.
ಹಾಂ ಹ್ಞೂ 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 ಇಡಲೇಬೇಕು.
ಸೊ ಒಂದು ಹತ್ತು ತಿಂಗಳಿಗಾದರೂ ಹೋಗುತ್ತೆ ಬರೀ ಗ್ರೌಂಡು ಫಸ್ಟ್ ಇದ್ದವಾಗ.
ಹಾಂ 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 ಹಾಂ
ಯಾಕಂದರೆ ಇಂಟೀರಿಯರು ಒಂದು ತಿಂಗಳಲ್ಲಿ ಹೋಗ್ಬಿಡೋದ್ರಿಂದ ಅವ್ರದ್ದೆಲ್ಲ ಬೇಸಿಕ್ ನೀಡ್ಸು, ಒಳ್ಳೆ ದಿವಸ ಸಿಗೋದು, ಒಳ್ಳೆ ದಿವಸಕ್ಕೆ ಅಂದರೆ ಮೇನ್ ಡೋರ್ ಕೂರಿಸೋದಾಗಿರ್ಬೋದು, ಗೃಹ ಪ್ರವೇಶನೂ ಒಳ್ಳೆ ದಿವಸ ಮಾಡಬೇಕಂತ ಎಲ್ಲ ಸ್ಟ್ರಾಟಜಿ ಹಿಡ್ಕೊಂಡೋಗಿ ಒಂದು ವರ್ಷ ಅಂತ ಮೆಂಟಲಿ ಪ್ರಿಪೇರ್ ಆದರೆ ಒಳ್ಳೇದು.
ಸೊ ನೀವು ಹೇಳೋದು ಅರಿಬರಿ ಮಾಡಬಾರ್ದು.
ಹರಿಬರಿ ಅನ್ನೋದಕ್ಕಿಂತ ಸರ್, ಹೇಳಿದಲ್ಲ, ಲೈಫಲ್ಲಿ ನೂರು ಮನೆ ಕಟ್ತಾರೆ ಅಂದರೆ ಹರಿಬರಿ ಮಾಡಲಿ, ಒಂದು ಮನೆ ಎರಡು ಮನೆ ಕಟ್ತಾರೆ ಅಂದರೆ ನಿಧಾನ ಮಾಡಲಿ ಅಂತ.
ಹಾಂ, ನಿಧಾನ ಮಾಡಲಿ ಅಂತ ಹೇಳ್ತೀರಾ ಅಲ್ವಾ?
Yes sir,
ಸರಿ ಸರ್, ಓನರ್ ಇದ್ದಾರಾ, ಮಾತಾಡ್ಬೋದಾ Sir?
sir hundred percent sir.
ಆಮೇಲೆ ಹಾಂ
ಕೈಟ್ಸಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ನಾವು ಓನರ್ ಇರೋವಾಗಲೇ ನಾವು ಮಾಡಿಸ್ತೀವಿ.
ಸಿಕ್ಕೇ ಸಿಗ್ತಾರೆ. ಓಕೆ
ಸಪೋಸ್ ಓನರ್ ಊರಲ್ಲಿ ಅವೈಲಬಿಲಿಟಿ ಇಲ್ಲ ಅಂದವಾಗ ನಾವೇನಾದರೂ ಶೂಟ್ ಮಾಡ್ತಾ ಇದ್ರೆ ಮಾತ್ರ ಸಿಗಲ್ಲ.
ಓಕೆ,
ಇವತ್ತು ಓನರ್ ಇದ್ದರೆ ರಿವ್ಯೂ ಕೊಟ್ಟೇ ಕೊಡ್ತಾರೆ ಸರ್.
ಬಜೆಟ್ ಎಷ್ಟಾಗಿದೆ ಸರ್ ಮನೆದು?
ಇದು ಆಲ್ಮೋಸ್ಟ್ ಆಲ್ ಫಾರ್ಟಿ ಏಯ್ಟ್ ಲ್ಯಾಕ್ಸಿಂದ fifty lakhs.
Forty ಏಯ್ಟಿಂದ start ಆಗುವಂಥದ್ದು, ಹೆಚ್ಚು ಕಮ್ಮಿ ಆಗಿದೆ ಅಂತ ಹೇಳ್ತೀರಾ ಅಲ್ವಾ?
Yes sir, yes sir, yes sir,
ಸೊ ಬನ್ನಿ ವೀಕ್ಷಕರೇ, ಒಂದೊಳ್ಳೆ ಜೆನ್ಯೂನ್ ರಿವ್ಯೂ ಇರುತ್ತೆ, ಒಂದೊಳ್ಳೆ Home tour ಇರುತ್ತೆ, ಒಂದೊಳ್ಳೆ ಬಜೆಟ್ ಮನೆ ಅಂತ ಇದನ್ನು ಹೇಳ್ಬೋದು. ನೋಡ್ಕೊಂಡ್ ಬಂದ್ಬಿಡೋಣ ಬನ್ನಿ sir.
yes sir, ನೋಡ್ಕೊಂಡು ಬನ್ನಿ ವೀಕ್ಷಕರೇ.
Sir first front elevation.
Sir ಇಲ್ಲಿ ತುಂಬ ಆಡಂಬರವಾಗೂ ಮಾಡಿಲ್ಲ, ತುಂಬ ಡೀಸೆಂಟಾಗಿಯೂ ಇರೋವಂಥ ಒಂದು ಎಲಿವೇಶನು ನೀವಿಲ್ಲಿ ನೋಡ್ತಾ ಇರ್ಬೋದು.
ಹಾಂ, ಓಕೆ.
ಜಸ್ಟ್ ನಮ್ಮದು ಐದು ಅಡಿ ಹೈಟ್ ಗೇಟ್ ಏನಿದೆ ಅದು ಸ್ಟ್ಯಾಂಡರ್ಡಾಗಿ ಬಂದಿದೆ. ಜಸ್ಟ್ ಇಲ್ಲಿ ಗ್ರೂವ್ಸಲ್ಲಿ ಮಾಡಿರುವಂಥದ್ದು.
ಹ್ಞೂ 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 ಹ್ಞೂ
ಜಸ್ಟ್ ಒಂದು ಐದು ಎಮ್ ಎಸ್ ಪರ್ಗೋಲಾನ ತೊಗೊಂಡು ಹೋಗಿ ಆ ವಿಂಡೋಗೆ ಮೇಲೆ ಕೆಳಗೆ ಒಂದು ಡೆಕೋರೇಟಿವ್ ಟೈಲ್ಸ್, just forty rupees tile ಅದು ಹಾಕಿರೋದು.
ಟೈಲ್ಸನ್ನು ಹಾಕಿರುವಂಥದ್ದು. ಓಕೆ,
ಸೊ ಅದು ಕಾಂಬಿನೇಷನ್ ಆಗೋ ಥರ ಇಲ್ಲಿ ಮಾಡಿದೆ. ಹಾರ್ಡ್ಲಿ ಎಲಿವೇಶನ್ಗೆ ಖರ್ಚು ಅಂತ ಮಾಡಿರೋದು ಬಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಅಂತ ಹೇಳ್ಬೋದು.
ಹಾಂ ಹಾಂ. ಬಟ್ ಪೇಂಟಿಂಗಲ್ಲಿ ತುಂಬ ಚೆನ್ನಾಗಿ ಕಾಂಬಿನೇಷನ್ ಕೊಟ್ಟಿದ್ದೀರಾ ಸರ್.
Yes sir, yes sir, okay, yes sir.
ಈ ಗ್ರೇ ಇರ್ಬೋದು, light grey, white, ಒಳ್ಳೆ ಕಾಂಬಿನೇಷನ್ ಕೊಡ್ತಾ ಇದೆ. ಆ್ಯಂಡ್ ಈ ಕಡೆ ಬಂದರೆ ಇಲ್ಲಿ ಮೇಲೆ ಏನು ಮಾಡಿರೋದು?
ಸರ್ ಇದು ಒಂದು ರೆಡಿಮೇಡ್ ಆರ್ಟಿಫಿಷಿಯಲ್ ಪೀಸ್ ತೊಗೊಂಬಂದು ಒಂದು ಮರದ್ದು ಆ ಥರ ಡಿಸೈನ್ ಹಾಕಿರೋದ್ರಿಂದ ಅದು ನಮಗೆ ಸ್ವಲ್ಪ ರಿಚ್ನೆಸ್ಸು ಎನ್ಹಾನ್ಸ್ ಆಗಿದೆ.
ಹಾಂ ಸರಿ, ಓಕೆ ಓಕೆ. ರಿಚ್ನೆಸ್ ಲುಕ್ಗೆ ಚೆನ್ನಾಗಿ ಕೊಡ್ತಾ ಇದೆ.
Yes sir, yes sir.
lightings ತುಂಬ ಇಟ್ಬಿಟ್ಟಿದ್ದೀರಾ ಸರ್ ಇಲ್ಲಿ?
Sir ಅಂದರೆ ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರ ಹೋಗುತ್ತೆ. ಪಾಯಿಂಟ್ಸ್ ನಾವು ಕೊಡೋಕ್ಕೆ ರೆಡಿ ಇರ್ತೀವಿ.
ಹಾಂ ಹಾಂ, ಓಕೆ
ಸೊ ಕಸ್ಟಮರು ಲೈಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ
ಸರಿ ಸರ್. ಇದು ರೋಡ್ ಲೆವೆಲಿಂದ ಎಷ್ಟು ಹೈಟ್ ಬರ್ತಾ ಇದೆ ಸರ್ ಇಲ್ಲಿ?
ಸರ್. ಇದು ರೋಡು ನೀವು ನೋಡ್ತಾ ಇರ್ಬೋದು, ಸ್ಲೋಪ್ ಇರೋದ್ರಿಂದ ನಮ್ಮದು ಆಲ್ಮೋಸ್ಟ್ ಒಂದೂವರೆ ಅಡಿನೇ ಹೈಟ್ ಇರುತ್ತೆ.
ಹಾಂ ಹಾಂ, ಒಂದೂವರೆ.
ಒಂದೂವರೆ, ಯಾಕಂದರೆ ಕಾರುಗೆ ಎರಡು ಅಡಿ ಕೊಟ್ಟರೆ ರೋಡ್ ಕ್ಲಿಯರೆನ್ಸ್ ಸಿಗಲ್ಲ.
ಹ್ಞೂ ಹ್ಞೂ ಸಿಗೋದಿಲ್ಲ, ಕರೆಕ್ಟ್.
ಆ ಉದ್ದೇಶಕ್ಕೆ ಒಂದೂವರೆನೇ ಸ್ಟ್ಯಾಂಡರ್ಡ್ ಕೊಟ್ಟಿರ್ತೀವಿ.
ಗೇಟ್ ಎಷ್ಟಾಗಲ ಇದೆ ಸರ್ ಇದು?
ಬಿಲ್ಡಿಂಗ್ ಬಂದು ಎರಡು ಅಡಿ ಹೈಟ್ ಇರುತ್ತೆ, ಇನ್ನೊಂದು ಸ್ಟೆಪ್ ಇರುತ್ತೆ ಸರ್.
ಬಿಲ್ಡಿಂಗ್ ಎರಡು. ಓಕೆ, ಗೇಟ್ ಬಗ್ಗೆ ಹೇಳಿ.
ಇದು ನಮಗೆ ಇಲ್ಲಿ ಒಂದು ಜಸ್ಟ್ ತ್ರೀ ಫೀಟ್ದು ಒಂದು ಬರ್ತಾ ಇದೆ.
ಹಾಂ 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 ಹಾಂ,
ಇಲ್ಲಿ ನಮಗೆ ಒಂಬ ಹತ್ತು ಅಡಿದು ಒಂದು ಬರ್ತಾ ಇದೆ.
ಹತ್ತು ಅಡಿದು ಕಾರ್ಗೋಸ್ಕರ ಅಲ್ವಾ?
Yes sir, yes sir,
ಬನ್ನಿ ಒಳಗಡೆ, ಇದು ಪಾರ್ಕಿಂಗಿಗೆ ಹೋಗ್ಬಿಡೋಣ ಇವಾಗ.
yes sir.
So parking ಎಷ್ಟಾಗಲ ಇದೆ ಇದು?
Sir car parking ನಮಗಿಲ್ಲಿ ಕ್ಲಿಯರ್ ಆಗಿ ಹನ್ನೆರಡು ಅಡಿಗೆ ಹನ್ನೆರಡು ಅಡಿ ಅಂತ ಬಿಟ್ಟಿರುವಂಥದ್ದು.
ಹನ್ನೆರಡು ಅಡಿಗೆ ಹನ್ನೆರಡು ಅಡಿ.
Yes sir.
ಒಂದು ಕಾರ್ ಆರಾಮಾಗಿ ನಿಲ್ಲಿಸ್ಬೋದು
ಒಂದು ಕಾರ್ ಆರಾಮಾಗಿ ನಿಲ್ಲಿಸ್ಬಿಟ್ಟು ಒಂದು ಎರಡು ಬೈಕ್ ಬೇಕಂದ್ರೂ ನಿಲ್ಲಿಸ್ಕೋಬೋದು.
ನಿಲ್ಲಿಸ್ಬೋದು. ಸರಿ, ಪಾರ್ಕಿಂಗ್ ಟೈಲ್ಸ್ಗಳ ಎಷ್ಟು ಕಾಸ್ಟ್ ಆಗಿದೆ ಇದು?
ಎಸ್ ಸರ್, ಇದು almost forty five rupees car parking tiles ಇದು.
ನಲವತ್ತೈದು.
Yes sir.
Sump ಎಷ್ಟು ಲೀಟ್ರ್ ಸಂಪ್ ಇದು?
ಸರ್ ಇದು ಆಲ್ಮೋಸ್ಟ್ ಪ್ಯಾಕೇಜಲ್ಲಿ ಏಯ್ಟ್ ತೌಸಂಡ್ ಲೀಟ್ರದ್ದು ಡಿಫಾಲ್ಟಲ್ಲಿ ಬಂದಿರುತ್ತೆ. ಸೊ ನಾವು ಟೆನ್ ತೌಸಂಡ್ ಲೀಟ್ರಲ್ಲಿ ಮಾಡಿಕೊಟ್ಟಿರೋದು ಸರ್.
ಹ್ಞೂ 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 ಇದು ಎಮ್ ಎಸ್ ಜಿ ಐನ ಸರ್ ಇದು?
ಇದು ಎಮ್ ಎಸ್ ಸರ್.
ಮೇಲ್ಗಡೆ
ಇದು ಎಮ್ ಎಸ್ ಅಲ್ಲಿ ಮೇಲ್ಗಡೆ ಪೇಂಟ್ ಮಾಡಿ ಸುತ್ತ ನಾವು ಗ್ರಾನೈಟ್ ಬಾರ್ಡರ್ನ ಹಾಕಿರುವಂಥದ್ದು.
ಗ್ರಾನೈಟ್ ಬಾರ್ಡ್ರನ್ನ ಹಾಕಿರುವಂಥದ್ದು.
Yes sir,
ಆ್ಯಂಡ್ ಈ ಕಡೆ ಎಲ್ಲ ಇದು ಸೆಟ್ ಬ್ಯಾಕ್ ಎಲ್ಲ ಕ್ಲಿಯರ್ ಆಗಿ ಬಿಟ್ಟಿದ್ದೀರಲ್ವಾ?
yes sir, yes sir.
Okay, and front cladding ಬಗ್ಗೆ ಹೇಳಿ ಹಾಗೆ.
ಸರ್ ಇದು ಆ್ಯಕ್ಚುಲಾಗಿ ನಾವು ಡೆಕೋರೇಟಿವ್ ಟೈಲ್ ಅಂತ ಇರುತ್ತೆ ಅಗ್ರಿಮೆಂಟ್ ಪ್ರಕಾರ. ಸೊ ಇಲ್ಲಿ ಕಸ್ಟಮರ್ ಒಂದು ಸ್ವಲ್ಪ ನನಗೆ ಗ್ರನೈಟೇ ಬೇಕು ಅಂತ ಹೇಳಿ ಎಕ್ಸ್ಟ್ರಾ ಬೇರ್ ಮಾಡಿ ಕೂಡ ಅವರು ಮಾಡಿಸ್ಕೊಂಡಿದ್ದಾರೆ.
ಹಾಂ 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 ಹ್ಞೂ ಓಕೆ, ಗ್ರಾನೈಟಲ್ಲೇ ಮಾಡಿರೋದು. ಒಂದೇ ಸಿಂಗಲ್ ಗ್ರಾನೈಟು ಬಟ್ ಗ್ರೂವಿಂಗ್ ಮಾಡ್ಕೊಂಡ್ಬಿಟ್ಟಿದ್ದೀರ.
ಗ್ರನೈಟಲ್ಲೇ ಪೂರ್ತಿ ಇದೆ. ಎಸ್ ಸರ್, ಗ್ರೂ ಮಾಡಿಬಿಟ್ಟು ನಾವು ಅವರು ಎಕ್ಸ್ಟ್ರಾನು ಬೇರ್ ಮಾಡಿದರು, ಅದ್ರ ಪ್ರಕಾರ ಮಾಡ್ಕೊಂಡಿರುವಂಥದ್ದು
ಹಾಂ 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 ಮಾಡ್ಕೊಂಡಿರುವಂಥದ್ದು. ಆ್ಯಂಡ್ ಈ ಮನೆಗೆ ನೀವು ಇದಾಕೊಟ್ಟಿದ್ದೀರಾ ಸೇಫ್ಟಿ ಗ್ರಿಲ್?
ಸರ್. ಇಲ್ಲ, ಆ್ಯಕ್ಚುಲಾಗಿ ಮೇನ್ ಡೋರ್ ನಮ್ಮದೇ ಇರುತ್ತೆ.
ಹ್ಞೂ
ಅದಕ್ಕೆ ಸೇಫ್ಟಿ ಡೋರು ಇಲ್ಲಿ ಫ್ಯಾಬ್ರಿಕೇಷನ್ ಮಾಡೋವಾಗ ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರ ಅವ್ರು ಕ ಫ್ಯಾಬ್ರಿಕೇಟರ್ಗೆ ಡೈರೆಕ್ಟಾಗಿ ಪೇ ಮಾಡಿರ್ತಾರೆ.
ಹಾಂ ಹಾಂ
ಇಲ್ಲ ನಮ್ಮ ಇಂಜಿನಿಯರ್ ಜೊತೆ ಡಿಸ್ಕಷನ್ ಮಾಡಿಬಿಟ್ಟು ಇದಕ್ಕೆ ಮತ್ತು ಮೇಲ್ಗಡೆ ಸೇಫ್ಟಿ ಡೋರು ಅಂದರೆ ಬಾಲ್ಕನಿಗೆ ಹೋಗ್ತೀವಲ್ಲ, ಟೆರೆಸ್ಗೆ ಹೋಗೋದಕ್ಕೂ ಒಂದು ಡೋರ್ನ ಅವ್ರು ಎಕ್ಸ್ಟ್ರಾ ಮಾಡಿಸ್ಕೊಂಡಿರ್ತಾರೆ.
ಹಾಂ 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 ಓಕೆ ಓಕೆ ಹಾಂ ಹಾಂ ಮಾಡಿರುವಂಥದ್ದು.
ಎಸ್ ಸರ್, ಎಸ್ ಸರ್, ಬನ್ನಿ
ಓಕೆ ಓಕೆ, ಒಳಗಡೆ ಹೋಗ್ಬಿಡೋಣ. ಓಕೆ, ಸೊ ಇಲ್ಲಿ ಒಂದು ಕಟ್ಟೆ ಥರ ಮಾಡಿದ್ದೀರಲ್ವಾ?
ಸರ್. ಏನಂದರೆ ಯಾವಾಗಲೇ ತಿಳಿಸ್ದಂಗೆ ಒಂದೂವರೆ ಅಡಿ ರೋಡಿಂದ ನಮ್ಮ ಕಾರ್ ಪಾರ್ಕಿಂಗ್ ಹೈಟ್ ಇತ್ತು.
ಹ್ಞೂ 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 ಹ್ಞೂ
ಸೊ ಇಲ್ಲಿ ಮನೆ ಎರಡು ಅಡಿ ಹೈಟ್ ಆಗೋದ್ರಿಂದ ಒಂದು ಸ್ಟೆಪ್ ರೈಸ್ ಆಗ್ತಾ ಇದೆ.
ರೈಸ್ ಮಾಡಿರೋದು. Okay sir, first main door, ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ನಮಗೆ.
ಎಸ್ ಸರ್. ಸರ್, ಈಗ ಪ್ಯಾಕೇಜಲ್ಲಿ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಅಂತಿರುತ್ತೆ.
ಹ್ಞೂ ಹ್ಞೂ
ಸೊ ಸೇಮ್ ಅದೇ ಥರ ಆಲ್ಮೋಸ್ಟ್ ಆಲ್ ವುಡ್ ಸೆಲೆಕ್ಷನಿಗೆ ಕರ್ಕೊಂಡು ಹೋಗಿ ತೋರಿಸ್ತವಾಗ ರೆಡಿಮೇಡ್ ಡೋರ್ನ ತೊಗೊಂಡಿರುವಂಥದ್ದು.
ಹ್ಞೂ ಹ್ಞೂ ಇದು ಟೀ ಕುಡ್ ಅಲ್ವಾ?
ಟೀ ಕುಡ್ಡೆ ಸರ್, ಇದು ಟೀ ಕುಡ್ಡೆ, ಈ ಫ್ರೇಮು ಟೀ ಕುಡ್ಡೆ.
ಫ್ರೇಮ್ ಕೂಡ. ಓಕೆ.
ಸೊ ಹೋಗಿ ಫಸ್ಟು ವುಡ್ ಸೆಲೆಕ್ಷನ್ ಆಗುತ್ತೆ, ಅದಾದಮೇಲೆ ಶಟ್ರ್ ಸೆಲೆಕ್ಷನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಸೇರಿಸ್ಬಿಟ್ಟು ಆಲ್ಮೋಸ್ಟ್ ಆಲ್ ಒಂದು twenty five to thirty thousand ರುಪೀಸಲ್ಲಿ ಈ ಡೋರ್ ಮುಗ್ದಿರುವಂಥದ್ದು.
ತರ್ಟಿ ತೌಸಂಡಲ್ಲಿ.
ಎಸ್
ಓಕೆ, ಸೊ ಇವಾಗ ಹಾಲ್ಗೆ ಎಂಟ್ರಿ ಆಗ್ತಾ ಇದ್ದೀವಿ.
Yes sir.
So hall size ಏನು ಬರ್ತಾ ಇದೆ ಸರ್ ಇದು?
ಸರ್, ಇದು ಆಲ್ಮೋಸ್ಟ್ ಆಲ್ ನಮಗೆ ಟ್ವೆಲ್ ಬೈ ಫೋರ್ಟೀನ್ವರೆಗೂ ಕ್ಲಿಯರ್ ಆಗಿ ಸಿಗ್ತಾ ಇದೆ, ಫೋರ್ಟೀನ್ವರೆಗೂ ಸಿಗ್ತಾ ಇದೆ ಸರ್.
Twelve by fourteen. Flooring sir ಏನು ಹಾಕಿರೋದು?
ಇದು ಆ್ಯಕ್ಚುಲ್ ಆಗಿ ಸ್ಮಾರ್ಟ್ ಮಾರ್ಬಲ್ ಅಂತ ಇವಾಗ ಮಾರ್ಕೆಟಲ್ಲಿ ಬಂದಿರೋದು, ವಿಟ್ರಿಫೈಡ್ ಟೈಲ್ಸೇ ಫೋರ್ ಬೈ ಫೈವ್ ಸೈಜಲ್ಲಿ ಇರುವಂಥದ್ದು.
ಹಾಂ, ಕರೆಕ್ಟ್. ಹಾಂ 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 ಹ್ಞೂ ಹ್ಞೂ ಹ್ಞೂ
ಸೊ ನಮಗೇನಂದರೆ ಇದು ಆಲ್ಮೋಸ್ಟ್ ಒನ್ ತರ್ಟಿ ರುಪೀಸಿಗೆ ಸಿಗುವಂಥದ್ದು, ಒನ್ ತರ್ಟಿ ರುಪೀಸಿಗೆ ಸಿಗುವಂಥದ್ದು.
ಒನ್ ತರ್ಟಿ ಸ್ವಲ್ಪ ಕಾಸ್ಟ್ಲಿ ಅಲ್ವಾ ಇದು?
ಎಸ್ ಸರ್, ಅಂದರೆ ಫಿಫ್ಟೀನ್ ಎಮ್ ಎಮ್ ಥಿಕ್ನೆಸ್ ಬರುತ್ತೆ. ನಾರ್ಮಲ್ ಆಗಿ ವಿಟ್ರಿಫೈಡ್ ಟೈಲ್ಸ್ ಎಲ್ಲ ಟ್ವೆಲ್ ಎಮ್ ಎಮ್ ಬರೋದ್ರಿಂದ ಇದು ಫಿಫ್ಟೀನ್ ಎಮ್ ಎಮ್ ಥಿಕ್ನೆಸ್ ಬರುತ್ತೆ.
ಹ್ಞೂ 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 ಫಿಫ್ಟೀನ್ ಎಮ್ ಎಮ್ ಬರುತ್ತೆ.
ಹೌದು ಸರ್.
ಸೈಜ್ ಏನು ಬರುತ್ತೆ? ದೊಡ್ಡದು ಇಷ್ಟು ಸ್ವಲ್ಪ ದೊಡ್ಡದಾಗಿದೆ ಸರ್ ಇದು.
ಸರ್, ಇದು ಫೋರ್ ಬೈ ಫೈವ್ ಇವಾಗ ಹಾಕಿರೋವಂಥದ್ದು ಇಲ್ಲಿ. Yes sir.
ಆಮೇಲೆ ಇದು ದೊಡ್ಡದು ಹಾಕೋದ್ರಿಂದ ಬೆಂಡೆಲ್ಲ ಏನು ಬರಲ್ಲ ಸರ್ ಇಲ್ಲಿ?
ಸರ್, ಇಲ್ಲ, ಸ್ಮಾರ್ಟ್ ಮಾರ್ಬಲಲ್ಲಿ ನಮಗೆ ಥಿಕ್ನೆಸ್ ಜಾಸ್ತಿ ಇರೋದ್ರಿಂದ ಬೆಂಡ್ ಬರಲ್ಲ. ನಾವು ಟ್ವೆಲ್ ಎಮ್ ಎಮ್ ಥಿಕ್ನೆಸ್ಸಲ್ಲಿ ಹಾಕಿದರೆ ಹಂಡ್ರೆಡ್ ಪರ್ಸೆಂಟ್ ಬೆಂಡ್ ಬರುತ್ತೆ.
ಬೆಂಡ್ ಬರಲ್ಲ ಅಂತ ಹೇಳ್ತೀರಾ? ಬೆಂಡ್ ಬರುತ್ತೆ,
ಸೊ ಫಿಫ್ಟೀನ್ ಎಮ್ ಎಮ್ ಥಿಕ್ನೆಸ್ಸಲ್ಲಿ ಹಾಕಿದರೆ ಬೆಂಡ್ ಬರಲ್ಲ.
ಬರಲ್ಲ ಅಂತ ಹೇಳ್ತೀರಾ?
Yes sir.
So ಒಂಥರ ಟ್ರೆಂಡಿಂಗ್ ಪ್ರಾಡಕ್ಟ್ ಇದು,
ಎಸ್ ಸರ್, ಇವಾಗ ಮಾರ್ಕೆಟಲ್ಲಿ ಸ್ಮಾರ್ಟ್ ಟೈಲ್ದೇ ಆ್ಯಕ್ಚುಲಾಗಿ ಹೋಗ್ತಾ ಇರೋದು.
ಒಳ್ಳೆ ನಡೀತಾ ಇದೆ ಅಂತ ಹೇಳ್ತೀರಾ?
Yes sir.
Okay sir, ಇಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ವಿ ನಾವು ಆ್ಯಕ್ಚುಲಿ?
ಸರ್, ಇಲ್ಲಿಂದ ಅಡುಗೆ ಮನೆಗೆ ಹೋಗೋಣ. ಅಡುಗೆ ಮನೆಯಲ್ಲಿ ಎಸ್ ಸರ್, ಓಪನ್ ಕಿಚನ್ ಇದೆ.
ಓಕೆ, ಸೊ ಇಲ್ಲಿ ಓಪನ್ ಕಿಚನ್ ಬರ್ತಾ ಇದೆ ಅಲ್ವಾ?
ಯಾಕಂದರೆ ಇದು ನಾವು ಎಂಟ್ರಿ ಇವಾಗ ಈಸ್ಟ್ ಫೇಸಿಂಗೇ ಇರೋದ್ರಿಂದ, ಫೇಸಿಂಗ್ ಸೈಟ್ ಇರೋದ್ರಿಂದ ಈಸ್ಟ್ ಫೇಸಿಂಗ್ ಮೇನ್ ಡೋರ್ ಬಂತು.
ಹಾಂ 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 ಓಕೆ
ಇಲ್ಲಿ ಸೌತ್ ಈಸ್ಟಲ್ಲಿ ಅಗ್ನಿಮೂಲೆ ಇರೋದ್ರಿಂದ ಅಡುಗೆ ಮನೆಗೆ ಬರ್ತಾ ಇದ್ದೀವಿ ಸರ್.
ಓಕೆ, ಸೈಜ್ ಏನಿದೆ ಸರ್ ಇದು?
ಅಡುಗೆ ಮನೆಯೂ ನಮ್ಗೆ ಆಲ್ಮೋಸ್ಟ್ ಆಲ್ ಟೆನ್ ಫೀಟ್ ವಿಡ್ತಿಗೆ ಈ ಥರ ಇಲ್ಲಿ ಡೈನಿಂಗು ಪ್ಲಸ್ ಅಡುಗೆ ಮನೆ ಅಂತ ಬಂದವಾಗ ಫೋರ್ಟೀನ್ ಫೀಟ್ ಸಿಗ್ತಾ ಇದೆ.
ಹದಿನಾಲ್ಕು ಅಡಿ ಬರ್ತಾ ಇದೆ. ಇಲ್ಲಿ ಫ್ಲೋರಿಂಗ್ ಚೇಂಜ್ ಇದೆ.
ಎಸ್ ಸರ್. ಸರ್, ಇಲ್ಲಿ ಅಡುಗೆ ಮನೆಗೆ ಸ್ವಲ್ಪ ಗ್ರನೈಟ್ ಹೋಗೋಣ ಅಂತ ಹೇಳ್ಬಿಟ್ಟು ಇದನ್ನ ಟ್ಯಾನ್ ಬ್ರೌನ್ ಅಂತ ಒಂದು ಏಯ್ಟಿ ಫೈವ್ ರುಪೀಸ್ ಗ್ರನೈಟ್ ಹಾಕಿರೋವಂಥದ್ದು.
ಹ್ಞೂ ಹ್ಞೂ ಇದು ಎಂಬತ್ತೈದು ರೂಪಾಯಿನಾ?
Yes sir.
Okay sir, first ದೇವ್ರ ಮನೆ ನೋಡ್ಕೊಂಬಿಡೋಣ.
Yes sir, ಅಡುಗೆ ಮನೆಯಲ್ಲೂ ಇವರು ಸ್ವಲ್ಪ ಸಿಂಪಲ್ ಆಗಿ ನನಗೆ ದೇವ್ರ ಮನೆ ಬೇಕು ಅಂತ ಮಾಡಿಸ್ಕೊಂಡಿರೋದು.
ಹಾಂ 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 ಹಾಂ
ಇದು ಪ್ಯಾಕೇಜಲ್ಲೇ ಬಂದಿರೋದು. ಓವರ್ಲಾಗಿ ಒಂದು ಟ್ವೆಂಟಿ ಟೂ ತೌಸಂಡ್ ರುಪೀಸ್ ಕಾಸ್ಟಲ್ಲಿ ಟೀಕ್ ಡೋರು ಬಂದಿರುವಂಥದ್ದು.
ಟ್ವೆಂಟಿ ಟೂ ತೌಸಂಡಲ್ಲಿ.
Yes sir.
Sir ಒಳಗಡೆ ಏನೇನು ಹಾಕಿದ್ದೀರಾ?
ಸರ್, ಒಳಗಡೆ ಇದು ವೈಟ್ ಕಲರ್ ಟೈಲ್ ಹಾಕಿರೋದು ವಿತ್ ಗೋಲ್ಡನ್ ಬೀಡಿಂಗ್ ಮಾಡಿರುವಂಥದ್ದು.
ಯಾವ ಟೈಲ್ಸ್ ಹಾಕಿರೋದು? ಗೋಲ್ಡನ್ ಬೀಡಿಂಗನ್ನು ಮಾಡಿದ್ದೀರಾ.
Yes sir.
ಅಲ್ಲೊಂದು ಗ್ರಾನೈಟ್ ಹಾಕ್ಕೊಟ್ಟಿದ್ದೀರಾ, piece ಹಾಕ್ಕೊಟ್ಟಿದ್ದೀರಾ ಅಲ್ವಾ?
Yes sir, yes sir, ಹೌದು ಸರ್.
ಸೊ ಕಿಚನಲ್ಲಿ ಏನೇನು ಮಾಡಿಸಿದ್ದೀರಾ ನಿಮ್ಮ ಕಡೆಯಿಂದ?
ಸರ್, ಇನ್ನು ಕಿಚನ್ನಲ್ಲಿ ನಮ್ಮ ಕಡೆಯಿಂದ ಈ ಕಿಚನ್ ಕಟ್ಟೆ ಬಂದಿರತ್ತೆ, ಅಗೇನ್ ವಾಲ್ ಟೈಲ್ ಬಂದಿರತ್ತೆ, ತಿರ್ಗಾ ಈ ಟ್ಯಾಪ್ಸ್ ಎಲ್ಲ ಬಂದಿರತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಇಂಟೀರಿಯರ್ ಮಾಡಿಸ್ಕೊಂಡಿರ್ತಾರೆ ಮಾಡಿಸ್ಕೊಂಡಿರ್ತಾರೆ ಎಸ್ ಸರ್, ಸಿಂಕು ಬಂದಿರತ್ತೆ.
ಟ್ಯಾಪ್ ಬರುತ್ತೆ, ಇಂಟೀರಿಯರ್ ಮಾಡಿಸಿರೋದು. ಇದು ಬರುತ್ತಲ್ವಾ? ಸಿಂಕ್ ಬರುತ್ತೆ.
ಸಿಂಕ್ ಹಂಡ್ರೆಡ್ ಪರ್ಸೆಂಟ್ ನಮ್ಮದೇ ಇರುತ್ತೆ ಸರ್.
ಯಾವ್ಯಾವ ಸಿಂಕ್ ಸಿಗುತ್ತೆ ನಿಮ್ಮ ಹತ್ರ?
ನಮ್ಮ ಹತ್ರ ಗ್ರನೈಟ್ ಸಿಂಕ್ ಹೋಗ್ಬೋದು, ಎಸ್ ಎಸ್ ಸಿಂಕ್ ಹೋಗ್ಬೋದು, ಫೈಬರ್ ಸಿಂಕ್ ಹೋಗ್ಬೋದು, ಕ್ವಾಡ್ ಸಿಂಕ್ ಹೋಗ್ಬೋದು, ಬೇಸ್ಡ್ ಆನ್ ಬಜೆಟ್ ಮೇಲ್ಗಡೆ ಸೆಲೆಕ್ಷನ್ ಇರುತ್ತೆ.
ಹಾಂ, ಎಲ್ಲದೂ ಸಿಗುತ್ತೆ ಅಂತ ಹೇಳ್ತೀರಾ?
Yes sir.
So ಇಲ್ಲಿ ಟೈಲ್ಸ್ ಎಲ್ಲ ನಿಮ್ಮದೇ ಸ್ಕೋಪು.
Yes sir, ಇಲ್ಲಿ ಚಜ್ಜ ಹಾಕಿಸ್ಕೊಂಡಿದ್ದಾರೆ ಕಾಂಕ್ರೀಟಿಂದ.
ಆ್ಯಂಡ್ ಇಲ್ಲಿ ಇದು ಹಾಕಿದ್ದೀರಾ, ಸಜ್ಜ ಹಾಕಿದ್ದೀರಾ,
ಸೊ ಅದಕ್ಕೆ ಏನಾಗಿದೆ, ಚಜ್ಜ ಬಾಟಮ್ವರೆಗೂ ನಾವು ಇಲ್ಲಿ ಟೈಲ್ನ ಪ್ರೊವೈಡ್ ಮಾಡಿರುವಂಥದ್ದು.
ಟೈಲನ್ನು ಪ್ರೊವೈಡ್ ಮಾಡಿರ್ತೀರಾ. ಆ್ಯಂಡ್ ಈ ಇದು ಎಷ್ಟು ದಪ್ಪ ಇರುತ್ತೆ ನಮಗೆ ಇದು ಮೇಲ್ಗಡೆ ಕೌಂಟರ್ ಟಾಪು?
ಎಸ್ ಸರ್ ಇದೇನಾಗುತ್ತೆ, ಪರ್ ಸ್ಕ್ವೇರ್ ಫೀಟಿಗೆ ಇನ್ನೂರು ರೂಪಾಯಿ ಇನ್ನೂರ ಇಪ್ಪತ್ತು ರೂಪಾಯಿ ಅಂತ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೆಲೆಕ್ಷನ್ ಕರ್ಕೊಂಡು ಹೋದವಾಗ ಕಡಿಮೆ ಚೂಸ್ ಮಾಡಿದರೆ ಅಮೌಂಟ್ ನಮಗೆ ಕೊಡೋದ್ರಲ್ಲಿ ಕಡಿಮೆ ಆಗುತ್ತೆ, ಅವ್ರು ಜಾಸ್ತಿ ಚೂಸ್ ಮಾಡಿದರೆ ಅವ್ರದ್ದಿರುತ್ತೆ.
ಹ್ಞೂ ಹ್ಞೂ
ಬಟ್ ಇಲ್ಲೇನಂದರೆ ನೀರು ಹೊರಗಡೆ ಬರಬಾರ್ದು ಅಂತ ಎಡ್ಜ್ ಬ್ಯಾಂಡಿಂಗ್ ಮಾಡ್ಕೊಂಡಿದ್ದೆ.
ಹ್ಞೂ ಎಡ್ಜ್ ಬೆಂಡಿಂಗ್ ಮಾಡಿದ್ದೀರಾ, ಮಾಡ್ಕೊಡ್ತೀರಲ್ವಾ?
ಸೊ ಇದನ್ನು ನಾವು ಮಾಡಿಕೊಡ್ತೀವಿ. ಅವ್ರು ಕೇಳಿದರೆ ಒಬ್ಬೊಬ್ರದ್ದು ಒಂದೊಂದು ಥರ ರಿಕ್ವೈರ್ಮೆಂಟ್ ಇರುತ್ತೆ, ಹಾಕಿಸ್ಕೊಳ್ಳಲ್ಲ.
ಸಪ್ ಹಾಂ, ಒಬ್ಬೊಬ್ರು ಹಾಕಿಸ್ಕೊಂತಾರೆ, ಒಬ್ಬೊಬ್ರು ಹಾಕ್ಸ್ಕೊಳ್ಳಲ್ಲ ಮಾಡಿರುವಂಥದ್ದು.
ಸೊ ಆ ಥರ ಮಾಡಿರುವಂಥದ್ದು.
ಸೊ ಇಲ್ಲಿ ನೀವು ಗ್ರನೈಟ್ದು ಇದು ಹಾಕಿರೋದಾ ವಾಶ್ ಬೇಸಿನ್ ಸಿಂಕ್?
ಎಸ್ ಸರ್, ಇದು ಗ್ರನೈಟ್ ಸಿಂಕೆ ಬೇಕು ಅಂತ ಕೇಳಿದಾಗ ಗ್ರನೈಟ್ ಸಿಂಕ್ ಕೊಟ್ಟಿರ್ತೀವಿ ಸರ್.
ಹಾಂ, ಓಕೆ ಓಕೆ. ಸೊ ಇಲ್ಲಿಂದ ಎಲ್ಲಿ ಹೋಗ್ತಾ ಇದ್ದೀವಿ ನಾವು?
ಅಗೇನ್ ಇಲ್ಲಿ ಒಂದು ಯುಟಿಲಿಟಿ ಇದೆ.
ಹಾಂ ಹಾಂ
ಸೊ ಇಲ್ಲಿ ಯುಟಿಲಿಟಿನೂ ಆಲ್ಮೋಸ್ಟ್ ನಮ್ಮ ಸೆಟ್ ಬ್ಯಾಕಲ್ಲೇ ಬಂದಿದೆ.
ಹ್ಞೂ
ಒಂದು ಮೂರುವರೆ ನಾಲ್ಕು ಅಡಿ ಇರುವಂಥ ಜಾಗ.
ಹ್ಞೂ
ಸೊ ಒಂದು ಹತ್ತರಿಂದ ಹನ್ನೆರಡು ಅಡಿ ಬರುತ್ತೆ.
ಇದು ಸಿಂಕ್ ನಿಮ್ಮ ಕಡೆನೇ ಬರುತ್ತಲ್ವಾ?
ಎಸ್ ಸರ್, ಈ ಸಿಂಕ್ನು ನಾವೇ ಪ್ರೊವಿಷನ್ ಮಾಡಿರ್ತೀವಿ ಸರ್.
ಆಮೇಲೆ ಇಲ್ಲಿ ಸೇಫ್ಟಿ ಗ್ರಿಲ್
ಇದು ಓನರ್ ಸ್ಕೋಪಲ್ಲಿ ಬಂದಿರುತ್ತೆ.
ಓಕೆ, ಬಟ್ ಹಾಕ್ಕೊಡ್ತೀರಾ ನೀವು?
ಇದನ್ನು ಹಾಂ ನಮ್ಮ ಫ್ಯಾಬ್ರಿಕೇಟರ್ ಹತ್ರ ಮಾತಾಡ್ಬಿಟ್ಟು ನಾವು ಮಾಡಿಸ್ಕೊಟ್ಟಿರ್ತೀವಿ ಸರ್.
ಸೊ ಡೋರ್ ಯಾವ್ದು ಸರ್ ಇದು?
ಇದು ಸಾಲಿಡ್ ಸ್ಕಿನ್ ಡೋರ್ ಅಂತ ಹೇಳ್ತೀವಿ. so solid skin door ಬಂದಿರುವಂಥದ್ದು.
Okay okay, solid screen door ಬಂದಿದೆ ಅಲ್ವಾ?
Yes sir.
Okay. So ವೀಕ್ಷಕರೇ, ಇವಾಗ ಈ ಮನೆ ಓನರ್ ಆಗಿರುವಂತಹ ಅಶೋಕ್ ಸರ್, ಸುನಂದ ಮೇಡಮ್ ಇಲ್ಲೇ ಇದ್ದಾರೆ.
ಹಾಂ, ನಮಸ್ಕಾರ.
welcome ಮಾಡೋಣ. ಸರ್ ನಮಸ್ಕಾರ.
ಹಾಂ, ನಮಸ್ಕಾರ.
ಮೇಡಮ್ ನಮಸ್ಕಾರ, ಚೆನ್ನಾಗಿದ್ದಾರೆ ಇಬ್ರು?
ಚೆನ್ನಾಗಿದೆ
ಹಾಂ, ಚೆನ್ನಾಗಿ.
ಓಕೆ. ನನ್ನ ಫಸ್ಟ್ ಕ್ವಶನ್ ಏನಂತಂದರೆ, ನೀವು ಮನೆ ಕಟ್ಟಬೇಕು ಅಂತಂದಾಗ Kites ಅವ್ರು ನಿಮ್ಗೆ ಹೇಗೆ ಗೊತ್ತಾದರು ಇವರೊಂದು ಕಂಪನಿ ಇದೆ ಅಂತ ಹೇಳ್ಬಿಟ್ಟು?
ಅದೇ ನಮ್ಮ ಫ್ರೆಂಡು ಇವ್ರದ್ದೆಲ್ಲ ವಿಡಿಯೋ ನೋಡಿದರು.
ಹ್ಞೂ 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 ಹ್ಞೂ
ವಿಡಿಯೋ ನೋಡಿ ಜಯನಗರದಲ್ಲಿದ್ದಾರೆ, ಆಫೀಸ್ ತೋರಿಸ್ತೀನಿ ಬನ್ನಿ ಅಂತ ಅವ್ರು ಹೇಳಿದ್ರು.
ಹ್ಞೂ ಹ್ಞೂ ಸೊ ಫ್ರೆಂಡಿಂದ ಗೊತ್ತಾಗಿರುವಂಥದ್ದು ನಿಮಗೆ. ಸೊ ಆಫೀಸ್ಗೆ ಹೋದಾಗ ನೋಡಿ, ನಮ್ಗೆ ಒಂಥರ ಮನೆ ಕಟ್ಕೊಡ್ಬೇಕು ಅಂತ ನೀವು ಹೇಳಿದಾಗ ಸರ್ ಇರ್ಬೋದು ಅಥವಾ ಆಫೀಸ್ ಕಡೆಯಿಂದ ಕ್ಲೀನಾಗಿ ಎಕ್ಸ್ಪ್ಲೇನ್ ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮಗೆ ಹಿಂಗೆ ಬರುತ್ತೆ ಏನು ಕತೆ, ಆ್ಯಂಡ್ ನೀ ನೆಕ್ಸ್ಟು ಪ್ಲ್ಯಾನಿಂಗ್ ಮಾಡಬೇಕಲ್ಲ, ಅವಾಗ ನೀವು ಸರ್ ಡಿಸ್ಕಸ್ ಮಾಡಿರ್ತೀರ, ನಮ್ಗೆ ಇಷ್ಟೇ ಮನೆ ಬೇಕು, ಮೇನ್ ಹಿಂಗೆ ಇರಬೇಕು.
ಗೊತ್ತಾಗಿರೋದು ನಮಗೆ. ಹಾಂ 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 ಮೇಡಮ್ ಇದ್ದರು. ಹಾಂ ಹಾಂ, ಮಾಡಿದರು. ಹಾಂ ಹಾಂ, ಎಲ್ಲ ಮಾಡಿದರು. ಹಾಂ ಹಾಂ, ಹೀಗೆ ಇರಬೇಕು.
ಅವ್ರಿಗೆ ಹೇಳಿದಾಗ ಇನ್ನು ಪ್ಲ್ಯಾನ್ ರೆಡಿ ಮಾಡಿಕೊಟ್ರಲ್ಲ, ಕರೆಕ್ಟಾಗಿ ರೆಡಿ ಮಾಡಿಕೊಟ್ರಾ?
ಮಾಡಿದರು. ಆದರೆ ಕೆಲವೊಂದಿಷ್ಟು ನಮ್ಮ ಆಲೋಚನೆಗಳು ಮೇಲಿಂದ ಮೇಲೆ ಬದಲಾಗ್ತಾವಲ್ಲ,
ಹಾಂ ಹಾಂ, ಬೇರೆ ಬದಲಿ ಆಯಿತಲ್ವ, ಚೇಂಜ್
ಹ್ಞೂ ಹ್ಞೂ
ಹಾಗಾಗಿ ಇದ್ದಕ್ಕಿದ್ದಂಗೆ
ಮಾಡಿದ್ವಿ.
ಚೇಂಜಸ್ ಅದೇ ಚೇಂಜಸ್ ಎಲ್ಲ ಮಾಡಿಕೊಟ್ರಾ?
ಕೆಲವೊಂದು ಚೇಂಜಸ್
ಚೇಂಜಸ್
ಹಾಂ.
ಮಾಡಿದ್ವಿ. ನಾವು ಅನುಕೂಲ ತಕ್ಕಂಗೆ ಮಾಡಿಕೊಟ್ರು.
ಮಾಡಿಕೊಟ್ರು.
ಹ್ಞೂ ಹ್ಞೂ
ಅದರಲ್ಲೆಲ್ಲ ಕೆಲವೊಂದಿಷ್ಟು ಇದು ಇದ್ದರೂ ಸಹಿತ ನಮ್ಮ ಅನುಕೂಲ ತಕ್ಕಂಗೆ ಮಾಡಿಕೊಟ್ಟಿದ್ದಾರೆ.
ಮತ್ತೇನು ಅವ್ರೇನು ಕೋಪ ಮಾಡಲಾರ್ದೆ ಮಾಡಿಕೊಟ್ರು.
ಹ್ಞೂ
ಅವು ಬರ್ತಾ ಬರ್ತಾ ಮುಂಚೆ ಇರೋ ಪ್ಲ್ಯಾನ್ ಏನೋ ಒಂದು ಒಂದು ಉದಾಹರಣೆಗೆ ನಾನು ದೇವ್ರ ಪೂಜೆಗೆ ಇಲ್ಲಿ ಹಚ್ಚೋಣ, ಡೋರ್ ಇಲ್ಲಿ ಹಚ್ಚೋಣ ಅಂತ ಏನೋ ಪ್ಲ್ಯಾನ್
ಹ್ಞೂ ಹ್ಞೂ ಹ್ಞೂ
ಹಾಂ
ಮಾಡಿಸಿದ್ವಿ.
ಹ್ಞೂ
ಅದಾದ್ರೆ ನನಗೆ ಯಾಕೋ ಸರಿ ಬರಲಿಲ್ಲ ಅದು. ಇದರಲ್ಲಿ ಈ ಮೂಲೆಗೆ ಬಂದು ಕೊಡೋ ಇದು ಅಂತ, ಅಲ್ಲೇ ಇರಲಿ ದೇವರು ಮನೆ ಅಂತ ಒಂದು ಡಿಸೈಡ್ ಮಾಡಿ ಚೇಂಜ್ ಸಣ್ಣ ಪುಟ್ಟ ಚೇಂಜ್ಗಳು ಮಾಡಿದ್ವಿ.
ಹ್ಞೂ ಹ್ಞೂ ಸೊ ಚೇಂಜಸ್ ಮಾಡಿದ್ರಿ. ಹ್ಞೂ ಬಟ್ ಚೆನ್ನಾಗಿ ಮಾಡಿಕೊಟ್ರು,
ಅದರಲ್ಲಿ ಚೆನ್ನಾಗಿ ಮಾಡಿದ್ರು.
ಹಾಂ, ಮಾಡಿಕೊಟ್ರು.
ಚೆನ್ನಾಗಿ ಮಾಡಿಕೊಟ್ರಾ?
ಅದರಲ್ಲಿ ಏನು ಅಂದರೆ ನಾವು ಏನೇನೇ ಚೇಂಜ್ ಮಾಡೋಕ್ಕೆ ಹೋದರೂ ಸಹಿತ ಅದು ಒಂದು ರೀತಿ ಒಳ್ಳೆಯದೇ ಆಗಿದೆ ಅಷ್ಟೇ.
ಸೊ ನೆಕ್ಸ್ಟ್ ಹಾಂ ಒಳ್ಳೇದೇ ಅಂತೀರಾ?
ಯಾಕಂದರೆ ಎಲ್ಲರೂ ಬಂದವರು ರೂಮ್ದು ಚೆನ್ನಾಗಿದೆ ಅಂತ ಹೇಳ್ತಾರೆ, ಅಡುಗೆ
ಹಾಂ ಹಾಂ
ಎಲ್ಲ ಚೆನ್ನಾಗಿ ಮಾಡಿ.
ಮನೆ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಚೆನ್ನಾಗಿದೆ ಅಂತ ಹೇಳ್ತಾರೆ. ಓಕೆ,
ಆಮೇಲೆ ಮೇಲಿನ ರೂಮ್ಗಳು ಸಫಿಷಿಯೆಂಟ್ ಜಾಗ ಇದೆ, ನೀವು ನೋಡ್ದಂಗೆ ಅಲ್ಲಿ ಸಫಿಷಿಯೆಂಟ್ ಜಾಗ ಇದೆ.
ಚೆನ್ನಾಗಿದೆ, ಒಳ್ಳೆ ಜಾಗ ಇದೆ. ಹೌದು ಹೌದು.
ಅಷ್ಟು ಮಾತ್ರ ಹೇಳ್ಬೋದು ಅದರಲ್ಲಿ.
ಓಕೆ, ಆ್ಯಂಡ್ ನೆಕ್ಸ್ಟ್ ಬರೋದು ಚಾಯ್ಸಸ್. ನೋಡಿ, ನಿಮ್ಮ ಮನೇಲಿ ನೀವು ಇದಾಕಿದ್ದೀರಾ, ಆರ್ಟಿಫಿಷಿಯಲ್ ಮಾರ್ಬಲ್ ಹಾಕಿದ್ದೀರಾ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ, ಹೊಸದಿದೆ ಆ್ಯಕ್ಚುಲಿ ಟ್ರೆಂಡಿಂಗು. ಸೊ ಇದ್ರ ಬಗ್ಗೆ ಯಾರು ಹೇಳಿದ್ರು ನಿಮಗೆ?
ಹೌದು.
ಇದಕ್ಕೆ ನಮ್ಮ ಇವರು ಮೇನ್ ಕಾರಣ, ನಮ್ಮ ಶರಣ್
ಇದು ನಮ್ಮ ಅಳಿಯ ಮಗಳು.
ಹಾಂ ಹಾಂ
ಮೇನ್ ಕಾರಣ ಅದಕ್ಕೆ. ಸರ್ ಇಲ್ಲ ಹಿಂಗಿಂಗಿದೆ, ಈ ಥರ ಇದೆ, ಇಲ್ಲ ನೀವು ಈ ಥರಕ್ಕೆ ಹೋಗ್ಬೋದು ಅಂತ ಹೇಳ್ದ.
Engineer
ನಮ್ಮದು ಉದ್ದೇಶ ಏನು ಹೇಳಿದ್ವಿ, ಇಲ್ಲ ಈ ಥರ ಹೆಚ್ಚಿಗೆ ಆಗುತ್ತೆ, ಅಲ್ಲಿರೋ ರೇಟ್ ಪ್ರಕಾರ ಹೋದರೆ ಚೆನ್ನಾಗಿರಲ್ಲ, ಇರೋದ್ರಲ್ಲೇ ಸ್ವಲ್ಪ ನಿಮ್ಗೆ ಒಳ್ಳೇದು ಬೇಕು ಅಂತಂದರೆ ಬೇರೆದಕ್ಕೆ ಹೋಗ್ಬೇಕು ಅಂತಂದ್ರೆ ಯಾವುದೋ ಒಂದು ಅಂಗಡಿಗೆ ಕರ್ಕೊಂಡು ಹೋದ ಅವನು.
ಅವರು ಒಳ್ಳೆಯವರು ರೀ ಪಾಪ.
ಹೋದಾಗ ಇದು ಚೆನ್ನಾಗಿರುತ್ತೆ ಅಂತ ಹೇಳ್ದ ಅವನು, ಸಜೆಷನ್ ಕೊಟ್ಟ ಅಲ್ಲಿ.
ಹ್ಞೂ ಹ್ಞೂ
ಆ ಒಳ್ಳೆ ಸಜೆಷನ್ ಕೊಟ್ಟಿದ್ದು ಅದಕ್ಕೆ ನಮ್ಮ ಹುಡುಗರು ಎಲ್ಲ ಅದಕ್ಕೆ ಇದು ಬಿದ್ದುಬಿಟ್ಟು ಅದನ್ನೇ ಹಾಕ್ಸೋಣ ಅಂತ ಹೇಳ್ಬಿಟ್ರು.
ಹಾಂ ಹಾಂ.
ಹಾಕ್ಸೋಣ ಅಂತ ಬಂದರು. ಬಟ್ ಚೆನ್ನಾಗಿ ಬಂದಿದೆ ನೋಡಿ
ಹ್ಞೂ, ಏ
ಚೆನ್ನಾಗಿದೆ.
ಅಲ್ವಾ, ದೊಡ್ಡ ದೊಡ್ಡದಾಗಿ ಬಂದಿದೆ. ನೋಡಿದ್ರೇ ಒಂಥರ ದೊಡ್ಡ ಮಾರ್ ಇಟಾಲಿಯನ್ ಮಾರ್ಬಲ್ ಹಾಕಿರೋ ಥರ ಫಿನಿಶಿಂಗ್ ಬಂದ್ಬಿಟ್ಟಿದೆ ಇವತ್ತು.
ಮಾರ್ಬಲ್ ಫಿನಿಶಿಂಗ್ ಬಂದಿದೆ.
ಚೆನ್ನಾಗಿದೆ
ಮಾರ್ಬಲ್
ಚೆನ್ನಾಗಿದೆಯಾ ಇದೆಲ್ಲ? ಚೆನ್ನಾಗಿ ಬಂದಿದೆಯಾ?
ಹಾಂ, ಚೆನ್ನಾಗಿದೆ ರೀ.
ಈ ಸಜೆಷನ್ ಎಲ್ಲ ಚೆನ್ನಾಗಿ ಕೊಡ್ತಾರೆ ಹಂಗಾದ್ರೆ?
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಅದರಲ್ಲಿ.
ಚೆನ್ನಾಗಿ ಕೊಡ್ತಾರೆ ರೀ.
ಓಕೆ ಓಕೆ. ಆ್ಯಂಡ್ ಫೈನಲ್ ಆಗಿ ನಾನು ಕೇಳೋದು, ನೀವು ಅಂದ್ಕೊಂಡಂಗೆ ಪ್ಲ್ಯಾನ್ ಹಾಕ್ದಂಗೆ ಇವತ್ತು ಮನೆ ಬಂದಿದೆಯಾ?
ಹಾಂ
ಚೆನ್ನಾಗಿದೆಯಾ?
ಹಾಂ, ಬಂದಿದೆ ಬಂದಿದೆ, ಚೆನ್ನಾಗಿದೆ.
ಇನ್ನೊಂದು ಇನ್ನೊಂದು ಮೇನ್ ಕೇಳಬೇಕು, ವರ್ತ್ ಅನ್ನೋದು ಒಂದಿರುತ್ತೆ. ನಾವು ಒಂದು ರೂಪಾಯಿ ಖರ್ಚು ಮಾಡಿದ್ರು ಕೂಡ ಹೌದಪ್ಪ ನಾವು ಖರ್ಚು ಮಾಡಿದ್ದು ವರ್ತು ಅಂತ.
ಹ್ಞೂ ಹ್ಞೂ, ಚೆನ್ನಾಗಿ.
ಇಲ್ಲ, ಹಾಕಿ ಹಾಕಿದ್ದು ಬರ್ತದೆ,
ಈ ಮನೆಗೆ ನೀವು ಹಾಕಿದ್ದೀರಾ ದುಡ್ಡು, ವರ್ತ್ ಅಂತೀರಾ?
ಹಾಂ,
ವರ್ತೀರಾ?
ಹಾಕಿದ್ದು
ಇದೆ ರೀ, ಹಾಂ, ಇದೆ ರೀ, ಇದೆ ಇದೆ, ಚೆನ್ನಾಗಿ ಮಾಡಿದ್ದಾರೆ.
ನೀವು ಹೇಳಿ ಮೇಡಮ್, ವರ್ತ್ ಅಂತೀರಾ? ಚೆನ್ನಾಗಿ ಮಾಡಿದಾರಂತ. ಸೊ ಮನೆ ನಿಮ್ಮ ಓಪನಿಂಗಿಗೆ ಬಂದವರೆಲ್ಲ ಕೇಳಿದ್ರೆ ಯಾರ ಹತ್ರ ಕಟ್ಸಿದ್ದೀರಾ ಏನು ಕತೆ ಅಂತ ಹೇಳಿದ್ರ ನೀವು?
ಹಾಂ ಹಾಂ, ಕೇಳಿದರು, ಕೇಳಿದೆ.
ಯಾರ ಹತ್ರ ರೆಕಮೆಂಡ್ ಮಾಡಿದ್ರ?
ಹಾಂ, ಮಾಡಿದ್ದೇವೆ ರೀ.
ಹಂಗೆ ನಮ್ಮ ವೀಕ್ಷಕರಿಗೆ ರೆಕಮೆಂಡ್ ಮಾಡ್ತೀರಾ ಕೈಟ್ಸ್ ಅವ್ರನ್ನ?
ಹಾಂ, ಮಾಡ್ತೇವೆ.
ಒಂದು ತಮ್ಸ್ ಕೊಡ್ಬೋದಾ? ಕೊಟ್ಬಿಡಿ, ಒಂದು ತಮ್ಸ್ ಕೊಡಿ ಹಾಗಾದ್ರೆ ನಾವು ಈಗ ವೀಕ್ಷಕರಿಗೆ. ಸೂಪರಾಗಿ ಹೇಳಿದ್ರೆ. ಆ್ಯಂಡ್ ನಮ್ಮ ವೀಕ್ಷಕರಿಗೆ ಒಂದು ಒಳ್ಳೆ ಇದು.
ಹಾಂ ರೀ. ಅದ್ರಾಗ ಇವರು ತುಂಬ ಚೆನ್ನಾಗಿ ಕೆಲಸ ಮಾಡೋರು
ಯಾರು ಚೆನ್ನಾಗಿ ಕೆಲಸ ಮಾಡಿದ್ರು?
ನಮ್ಮ ಸೈಟ್ ಇಂಜಿನಿಯರ್
ಇಲ್ಲ, ಎಲ್ಲ ಕಂಪ್ನಿಯಿಂದ
ಇಂಜಿನಿಯರು.
ಹಾಂ
ಎಲ್ಲರೂ ಕೋಪ್ರೇಟ್ ಮಾಡಿದ್ದಾರೆ ಅದರಲ್ಲಿ, ಅದ್ರಾಗ ಏನು ಡೌಟ್ ಇಲ್ಲ.
ಅವರು ಪಾಪ ಕೋಪ ಗೀಪ ಮಾಡ್ಕೊಳ್ಳಲ್ಲ.
ಹಾಂ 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 ಹಾಂ
ಎಷ್ಟು ಇವ್ರು ಇದು ಮಾಡಿದ್ರು
ಯಾಕಂದರೆ
ನಮ್ಮ ಶರಣ್ ರಾಜ್.
ಚೆನ್ನಾಗಿ ಮಾಡಿಕೊಡ್ತಾರೆ
ಹೆಂಗೆ ಹೇಳಿದ್ರು ಮಾಡಿಕೊಡ್ತಾರೆ.
ಈಗ ನಮಗೂ ಏನಾಗ್ತವೆ ಅಂದರೆ ಕೆಲವೊಂದು ಟೈಮ್ದಾಗ ಮನೆ ಕಟ್ಟೋ
ಹಾಂ ಹಾಂ
ಪಾಪ
ಟೈಮ್ದಲ್ಲಿ
ಹಾಂ
ಅವರೇ.
ಸ್ವಲ್ಪ ಏನೇನೋ ಬಂದು ಜೋರಾಗಿ ಶರಣ ಹತ್ರ ಜೋರಾಗಿ ಮಾತಾಡ್ತೀವಿ,
ಹಾಂ, ಬಾಯ್ ಮಾಡ್ತಾರೆ
ಹಾಂ
ಆದರೆ ಆ ಟೈಮ್ಗೆ ಮಾತ್ರ.
ಚೂರು.
ಹಾಂ
ಅವರು ಹಾಗೆ ಇದರಲ್ಲಿ ಅದೇ ಥರನೇ ಇದ್ದಾರೆ ಅವರು.
ಹಾಂ, ಪಾಪ ಸುಮ್ಮನೆ ಅಂದದು.
ಯಾವ ಇದ್ರಲ್ಲಿ ಅವ್ರು ನಮ್ಮ ನಮ್ಮ ಮನಸ್ಸಿನಾಗ ಇಟ್ಕೊಂಡು ಸಿಟ್ಟು ಬಂದು ನಮ್ಮ ಜೊತೆ ಮಾತಾಡ್ಬಿಡೋದು ಹಂಗೆ ಹಿಂಗೆ ಅಂತ ಏನೂ ಇಟ್ಕೊಳ್ಳಿಲ್ಲ. ಇವತ್ತು ಬೆಳಿಗ್ಗೆ ಮಾತಾಡಿದ್ದು ಬೈದಿದ್ದು ಜೋರಾಗಿ ಮಾತಾಡಿದ್ದು ಇನ್ನೊಂದು ಅರ್ಧ ಗಂಟೆ ಒಳಗೆ ಅವ್ರ ಹತ್ರನೂ ಇರಲ್ಲ, ನಮ್ಮ ಹತ್ರನೂ ಇರಲ್ಲ.
ಹಂಗೇನಿಲ್ಲ, ಚೆನ್ನಾಗಿ ಮಾಡಿಕೊಟ್ರು. ಹಾಂ, ಹಾಗೆ ಹಾಗೆ
ಅಲ್ವಾ?
ಅದು ಒಂದು ರೀತಿ ಇದು
ಇರಬೇಕು.
ಸೊ ಈ ಬಿಲ್ಡಿಂಗಿನ
ಕಂಪ್ನಿ ಕಡೆಯಿಂದ.
ಹಾಂ,
ಹಾಂ ಹಾಂ.
ಇಂಜಿನಿಯರು ಶರಣ್ ರಾಜ್.
ಶರಣ್ ರಾಜ್ ಅವರು. ಓಕೆ.
ಆಮೇಲೆ ಹಾಂ ಆಮೇಲೆ ನಮ್ಮ ಅಲ್ಲಿ ಆಫೀಸ್ನಲ್ಲಿ ಕೆಲವೊಂದಿಷ್ಟು ಜನ ಸ್ಟಾಫ್ ಇದ್ದಾರೆ ನಮ್ಮ ನಮ್ಮ ಇದರವರೆಲ್ಲ
ಹೌದು.
ಹ್ಞೂ ಹ್ಞೂ
ಫೋನ್ ಮಾಡಿದ ತಕ್ಷಣ ಇದು ಮಾಡ್ತಿದ್ರು, ಇಲ್ಲ ಮಾಡಿಕೊಡೋಣ ಸರ್, ಏನೇ ಇದ್ದರೂ ಹೇಳಿರಿ ಮಾಡಿಕೊಡೋಣ ಅಂತ
ಮಾಡ್ಕೊಡೋಣ ಅಂತ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರೆ.
ಹಾಂ, ನಮ್ಮ ಫ್ರೆಂಡು ಇಬ್ಬರು ಕೇಳಿದ್ದಾರೆ ರೀ,
ಮಾಡ್ತಾರೆ.
ಹಾಂ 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 ನೀವು ರೆಕಮೆಂಡ್ ಮಾಡಿದ್ದೀರಾ?
ಹೇಳಿದ್ದೀನಿ.
ಮಾಡಿದ್ರು.
ಹಾಂ, ಇಬ್ರಿಗೆ ಹೇಳಿದ್ದೀನಿ ಇವಾಗ.
ನಿಮ್ಮ ಫ್ರೆಂಡ್ ಅವರು ನಿಮ್ಗೆ ಹೇಳಿದ್ರು, ಈಗ ನೀವು ನಿಮ್ಮ ಫ್ರೆಂಡಿಗೆಲ್ಲ ಹೇಳಿದ್ದೀರಾ.
ಹಾಂ, ಇನ್ನೊಬ್ರಿಗೆ ಹೇಳಿದ್ದೀವಿ,
Okay okay okay. So recommend ಮಾಡ್ತಾ ಇದ್ದೀರಾ ಹಾಗಾದರೆ.
ಬರ್ತಾರೆ ಅವರು. ಹಾಂ ಹಾಂ ರೀ.
ಸೂಪರಾಗಿ ಹೇಳಿದ್ರಿ. ನಮ್ಮ ವೀಕ್ಷಕರಿಗೆ ಒಂದು ಒಳ್ಳೆ ರೆಸ್ಪ ಇದು ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
ಹಾಂ ಹಾಂ, ನಮಸ್ಕಾರ.
Thank you, thank you very much. ಮೇಲೆ ಹೋಗ್ಬಿಡೋಣ.
Yes sir. Sir, ಈಗ Duplex house ಆಗಿರೋದ್ರಿಂದ ಇಲ್ಲೊಂದು ಸ್ಟೇರ್ ಕೇಸ್ ಕೊಟ್ಟಿದ್ದೀವಿ, ಮೂರಡಿ ಬಿಡ್ತಿರುವಂಥದ್ದು.
okay, ಮೇಲೆ ಹೋಗ್ಬೇಕಾದ್ರೆ ಹ್ಞೂ ಹ್ಞೂ Stair case ಏನು ಹಾಕಿದ್ದೀರಾ ಇಲ್ಲಿ?
Yes sir. ಸರ್, ಇಲ್ಲಿ ಆ್ಯಕ್ಚುಲ್ ಆಗಿ ಟ್ಯಾನ್ ಲೆದರ್ ಬ್ರೌನ್ ಅಂತ ಕರೆಯುವಂಥದ್ದು, ಸಾರಿ
ನಿಮ್ಮ ಜೊತೆಗೆ ಬಂದಿದ್ದು
ಹ್ಞೂ ಹ್ಞೂ ಹ್ಞೂ
ಟ್ಯಾನ್ ಲಪೋತ್ರ ಅಂತಲೂ ಕರೀತಾರೆ.
ಟ್ಯಾನ್ ಲಪೋತ್ರ.
ಎಸ್ ಸರ್, ಆಲ್ಮೋಸ್ಟ್ ನೂರು ನೂರ ಇಪ್ಪತ್ತು ರೂಪಾಯಿ ಗ್ರಾನೈಟ್ ಇದು.
ಓಕೆ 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 ಹ್ಞೂ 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 ಹ್ಞೂ
ಸೊ ಅದನ್ನೇ ಇಲ್ಲಿ ಯೂಸ್ ಮಾಡಿರುವಂಥದ್ದು. ಬಟ್ ಮೀಡಿಯಂ ಪ್ಯಾಕೇಜಲ್ಲಿ ಇದು ಎಮ್ ಎಸ್ ಇತ್ತು. ಸೊ ಅದು ಕಸ್ಟಮರ್ ಜೊತೆ ಮುಂಚೆನೇ ಪೇ ಮಾಡಿಬಿಟ್ಟು ಎಸ್ ಎಸ್ ಮಾಡಿಸ್ಕೊಂಡಿದ್ರು.
ಓಕೆ
so S S railing ಇಲ್ಲಿ ವಿತೌಟ್ ಗ್ಲಾಸ್ ಬಂದಿದೆ.
Okay okay okay
ಸೊ ಮೀನ್ ವೇಲ್ ಅವ್ರೇನು ಹೇಳಿದ್ರು, ಇಲ್ಲಿ ನಮಗೆ ಒಂದು ಅಬ್ಸ್ಟ್ರಕ್ಷನ್ ಥರ ಇರಲಿ ಅಂತ ಹೇಳಿನು ಇಲ್ಲೇ ಸೈಟಲ್ಲೇ ಎಕ್ಸ್ಟ್ರಾ ಪೇ ಮಾಡಿಬಿಟ್ಟು ಇದನ್ನು ಮಾಡಿಸ್ಕೊಂಡಿದ್ದಾರೆ, ಸೈಡಲ್ಲಿ ಹಾಕಿರುವಂಥ ಒಂದು.
ಹಾಂ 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 ಸೊ ಸೈಡಲ್ಲಿ ಹಾಕಿರೋದು ಇದು, ಸ್ಟೆಪ್ ಮೇಲೆ ಬಂದಿಲ್ಲ ನೋಡಿ ಇದು ಅಲ್ವಾ?
ಎಸ್ ಸರ್, ಎಸ್ ಸರ್, ಸೈಡಲ್ಲಿ ಬಂದಿದೆ.
ಸೈಡಲ್ಲಿ ಬರುತ್ತೆ, ಜಾಗನೂ ಕೂಡ ವೇಸ್ಟ್ ಆಗೋದಿಲ್ಲ ಅಲ್ವಾ?
ಎಸ್ ಸರ್.
ಓಕೆ.
ಸೊ ಇಲ್ಲಿ ವೆಂಟಿಲೇಷನ್ಗೆ ಅಂತ ಒಂದು ನಮ್ದು ಇಲ್ಲಿ ಬೀಮು ರನ್ ಆಗಿರುತ್ತೆ. ಸೊ ಅದ್ರ ಪ್ರಕಾರ ಒಂದೇ ವಿಂಡೋಸಲ್ಲೇ ಮ್ಯಾನೇಜ್ ಮಾಡಿರುವಂಥದ್ದು.
ಹಾಂ ಹಾಂ ದೊಡ್ಡದಾಗಿದೆ ಅಲ್ವಾ ಸರ್ ಇದು?
Yes sir, yes sir.
huge ಆಗಿದೆ ಇದು ಆ್ಯಕ್ಚುಲಿ.
ಸೂಪರ್, ಒಳ್ಳೆ ಬೆಳಕು ಕೊಡುತ್ತೆ ನೋಡಿ ಇದು.
Yes sir, yes sir, yes sir, ಬನ್ನಿ ಮೇಲೆ ಬನ್ನಿ
ಮೇಲೆ ಹೋಗ್ಬಿಡೋಣ ಸರ್. ಮೇಲ್ಗಡೆ ಏನೇನು ಬರ್ತಾ ಇದೆ ಇಲ್ಲಿ?
ಸರ್. ಇಲ್ಲಿ ಎರಡು ಮಾಸ್ಟರ್ ಬೆಡ್ರೂಮ್ ಬಂದಿರುವಂಥದ್ದು ಸ್ಪೇಷಿಯಸ್ ಆಗಿ, ಒಂದು ಫ್ಯಾಮಿಲಿ ಲಾಂಜ್ ಬಂದಿರುವಂಥದ್ದು.
ಹ್ಞೂ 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 ಒಂದು family lounge. Okay, first family lounge ಇಲ್ಲಿ
Yes sir, ಇಲ್ಲಿ ಆಲ್ಮೋಸ್ಟ್ ಫ್ಯಾಮಿಲಿ ಲಾಂಜ್ ನೀವು ನೋಡ್ತಾ ಇರ್ಬೋದು. ಟ್ವೆಲ್ ಬೈ ಟ್ವೆಲ್ವು ಕ್ಲಿಯರಾಗಿ ಸಿಗ್ತಾ ಇದೆ, ಟ್ವೆಲ್ಲು ಕ್ಲಿಯರಾಗಿ ಸಿಗ್ತಾ ಇದೆ.
ಟ್ವೆಲ್ ಬೈ ಟ್ವೆಲ್. ಹ್ಞೂ ಹ್ಞೂ
ಔಟ್ಸೈಡ್ ನಮಗೆ ಒಂದು ವಿಂಡೋ ಇದೆ, ಅಂದರೆ ಡೋರ್ ಇದೆ ಔಟ್ಸೈಡ್ ಬಾಲ್ಕನಿಗೆ ಎಂಟ್ರಿ ಆಗೋಕ್ಕೆ.
ಇದು ಬಾಲ್ಕನಿ ಎಂಟ್ರಿನಾ ಇದು?
Yes sir, ಇದು ಸ್ಪೇಷಿಯಸ್ ಆಗಿ ಮಾಡಿರುವಂಥದ್ದು.
ಬನ್ನಿ ಹೋಗ್ಬಿಡೋಣ ಒಳಗಡೆ.
ನಾಳೆ ಫ್ಯೂಚರಲ್ಲಿ ಉಯ್ಯಾಲೆ ಹಾಕ್ಕೊಂಡು ಕೂತ್ಕೊಳ್ಳೋಕ್ಕಾಗಲಿ ವ್ಯೂ ಇರಲಿ ಅನ್ನೋ ಉದ್ದೇಶಕ್ಕೆ ಮಾಡಿಸ್ಕೊಂಡಿರುವಂಥದ್ದು.
ಬಾಲ್ಕನಿ, ಹಾಂ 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 ಓಕೆ,
ಇದು ನಮ್ಗೆ ಆಲ್ಮೋಸ್ಟ್ಲಿ ಏಯ್ಟ್ ಬೈ ಟ್ವೆಲ್ ಸಿಗ್ತಾ ಇದೆ.
ಏಯ್ಟ್ ಬೈ ಟ್ವೆಲ್ಲು. ಇಲ್ಲಿ ಹಾಕಿರೋ ಟೈಲ್ಸ್ ಯಾವುದು ಸರ್ ಇದು?
Yes sir. ಸರ್ ಇದು wooden kind of wooden texture ಇರುವಂಥ tile, eighty five rupees costing ಆಗಿರುವಂಥದ್ದು.
ಹ್ಞೂ ಎಂಬತ್ತೈದು ರೂಪಾಯಿನಾ ಇದು?
Yes sir,
okay okay. ಇದೆಲ್ಲ ಟಫನ್ ಗ್ಲಾಸ್ ಅಲ್ಲ ಸರ್ ಇದು?
yes sir, hundred percent toughen glass ಬಂದಿರುತ್ತೆ.
ಹಾಂ
ಅದೇ ನಾವು ಎಲಿವೇಶನ್ ಡೆಪಾಸಿಟಲ್ಲಿ ಒಂದೊಂದು ಐಟಮ್ಗಳು ಪ್ಲಸ್ಸು ಮೈನಸ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇಲ್ಲಿ ಸೇಫ್ಟಿ ಡೋರ್ ಅಂತ ನೀವು ನೋಡ್ತಾ ಇರ್ಬೋದು.
ಹೌದು.
ಇದನ್ನೇನು ಹೇಳ್ತಾರೆ, ಓನರು ಎಕ್ಸ್ಟ್ರಾ ಬೇರ್ ಮಾಡಿಬಿಟ್ಟು ಇಲ್ಲಿ ಸೈಟಲ್ಲಿ ಮಾಡಿಸ್ಕೊಂಡಿರ್ತಾರೆ.
ಹ್ಞೂ ಎಕ್ಸ್ಟ್ರಾ ಮಾಡಿರುವಂಥದ್ದು.
Yes sir.
But ಇಲ್ಲಿ ವಿಂಡೋ ಯಾವುದು? ವುಡನ್ದ ಇದು?
ಸರ್ ಇದು ವುಡನ್ ಡೋರ್ ಬಂದಿರೋದು, ಆ ಡೋರ್ಗೆ left side right side window ಬಂದಿರೋದು.
ಹಾಂ, Windows ಬಂದಿರುವಂಥದ್ದು.
Yes sir, yes sir.
ಬನ್ನಿ ಮುಂದೆ ಹೋಗ್ಬಿಡೋಣ. So ಇಲ್ಲಿ ರೂಮ್ಗಳು.
ಇಲ್ಲೊಂದು ರೂಮ್ ಇದೆ, ಇದು ಸ್ವಲ್ಪ ಸ್ಪೇಷಿಯಸ್ ಆಗಿ ಬಂದಿರುವಂಥದ್ದು.
ಹಾಂ ಹಾಂ ಫಸ್ಟು ಡೋರ್ ಯಾವ್ದು ಹಾಕಿರೋದು ಸರ್ ಇಲ್ಲಿ?
ಸರ್ ಇದು ಮೀಡಿಯಂ ಪ್ಯಾಕೇಜ್ ಇರೋದ್ರಿಂದ ಇವರಿಗೆ ಒಂಬತ್ತು ಸಾವಿರ ರೂಪಾಯಿ ಡೋರ್ ಅಂತ ಬಂದಿರುತ್ತೆ, ಎಂಟು ಸಾವಿರ ಒಂಬತ್ತು ಸಾವಿರ ಅಂತ ಹೇಳಿ.
ನೈನ್ ತೌಸಂಡ್ ಇದು. ಹಾಂ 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 ಓಕೆ
ಸೊ ಸಾಲಿಡ್ ಫ್ರೇಮ್ ಬರುತ್ತೆ, ಅದಕ್ಕೆ ಸಾಲಿಡ್ ಸ್ಕಿನ್ ಡೋರ್ ಶಟರ್ಸ್ ಬಂದಿರುತ್ತೆ.
ಓಕೆ. ಒಳಗಡೆ ಬಂದರೆ ಸೈಜ್ ಏನಿದೆ ರೂಮ್ದು?
ಸರ್ ಇದು ನಮಗೆ ಫೋರ್ಟ್ thirteen by thirteen clear ಸಿಗ್ತಾ ಇರೋದು.
Thirteen by thirteen.
Yes sir, yes sir, yes sir.
ತುಂಬ ದೊಡ್ಡದಿದೆ ಅಲ್ವಾ ಇದು? space ಚೆನ್ನಾಗಿ ಸಿಗ್ತಾ ಇದೆ. ಆ್ಯಂಡ್ ಈ ಕಡೆ ವಿಂಡೋ ಸೈಜ್ ಏನು ಸರ್ ಇದು?
Sir ಇದು six by four and half ಆರು ಅಡಿ.
Six by four and half. But ಎಲ್ಲದೂ ವುಡನ್ ವಿಂಡೋಸೇ ಅಲ್ವಾ ಇಲ್ಲಿ?
ಎಸ್ ಸರ್, ಇಲ್ಲಿ ಮುಂಚೆನೇ ಅವ್ರು ಎಕ್ಸ್ಟ್ರಾ ಪೇ ಮಾಡಿಬಿಟ್ಟೆ ಮಾಡಿಸ್ಕೊಂಡಿದ್ದಾರೆ.
Okay okay okay. And ಈ ಕಡೆ ವಾಶ್ರೂಮ್ ಅಟ್ಯಾಚ್ ಇದೆಯಾ?
ಇಲ್ಲೊಂದು ವಾಶ್ರೂಮ್ ಇದೆ, ಅಟ್ಯಾಚ್ ವಾಶ್ರೂಮ್ ಇದೆ.
ಹಾಂ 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 ಹಾಂ
ಇದು ಆ್ಯಕ್ಚುಲಿ ಇಂಡಿಯನ್ ಬೇಕು ಅಂತ ಯಾರಾದರೂ ಗೆಸ್ಟ್ ಬಂದಿದ್ರೆ ಮಾಡಿಸ್ಕೊಳ್ಳೋಣ ಅಂತ ಇಂಡಿಯನ್ ಮಾಡಿಸ್ಕೊಂಡಿದ್ದಾರೆ.
ಇಂಡಿಯನ್ ಮಾಡಿಸ್ಕೊಂಡಿದ್ದಾರೆ.
Yes sir,
okay. And ಇಲ್ಲೂ ಕೂಡ ಜಾಗ್ವಾರೇನಾ ಸರ್ ಪ್ರತಿಯೊಂದು ಕೂಡ?
ಹೌದು ಸರ್, ಹೌದು ಹೌದು.
ಆ್ಯಂಡ್ ಇದು ಟೈಲ್ಸ್ ಎಲ್ಲ ಒಂಥರ ಕ್ಲಾಸಿ ಮೈಲ್ಡ್ ಕಲರಲ್ಲಿ ಇದು ಮಾಡಿದ್ದಾರೆ.
ಹಿಂಡ್ವೇರ್ ಜಾಗ್ವೇರ್ ಕಾಂಬಿನೇಷನ್ ಇರುತ್ತೆ. Yes sir, almost all forty five to fifty rupees ರೇಂಜಲ್ಲೇ ನೋಡಿರುವಂಥದ್ದು.
ಓಕೆ. ಆ್ಯಂಡ್ ಈ ಕಡೆ
ಇಲ್ಲಿ ಜಸ್ಟ್ ಒಂದು ಸೆಟ್ ಬ್ಯಾಕ್ ಇರೋ ಜಾಗದಲ್ಲಿ ಒಂದು ಟೂ ಫೀಟ್ದಷ್ಟೇ ಚಿಕ್ಕ ಬಾಲ್ಕನಿ ಬಂದಿರೋದು.
ಹಾಂ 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 ಚಿಕ್ಕದಾದ ಇದೆ ಅಲ್ವಾ ಹೋಟ್ಲಲ್ಲಿ?
ಆ ಬಾಲ್ಕನಿನೂ ಇಲ್ಲಿ ಮಾಡ್ಕೊಂಡಿದ್ದಾರೆ. ಎಸ್ ಸರ್,
ಇಲ್ಲೂ ಕೂಡ ಫುಲ್ ಸೇಫ್ಟಿ ಗ್ರಿಲ್ ಹಾಕ್ಬಿಟ್ಟಿದ್ದಾರೆ.
ಈ ಸೇಫ್ಟಿ ಏಕೆಂದರೆ ಸ್ವಲ್ಪ ಔಟ್ಸ್ಕರ್ಟ್ ಆಗಿರೋದ್ರಿಂದ ಸೇಫ್ಟಿ ಇರಲಿ ಅಂತ ಸರ್ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಆದರೂ ಚಿಂತೆ ಇಲ್ಲ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗುತ್ತೆ ಅಂತ ಸೇಫ್ಟಿ ಡೋರ್ ಹಾಕ್ಸ್ಕೊಂಡಿದ್ದಾರೆ.
ಹಾಂ ಹಾಂ ಹ್ಞೂ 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 ಸೇಫ್ಟಿ ಡೋರ್ ಹಾಕ್ಸಿದ್ದಾರೆ ಸರ್.
ಎಸ್ ಸರ್, ಎಸ್ ಸರ್.
ಇದು ಥರ್ಡ್ ಬೆಡ್ರೂಮ್ ಅಲ್ವಾ?
ಇದು ಕುಬೇರ್ ಮೂಲೆ, ಮನೆ ಯಜಮಾನ್ರು ಇರುವಂಥ ಜಾಗ.
ಹ್ಞೂ ಹ್ಞೂ
ಸೊ ಇದು ಆಲ್ಮೋಸ್ಟ್ ಆಲ್ ನಮಗೆ ಕ್ಲಿಯರ್ ವಿಡ್ತ್ ಬಂದು ಟ್ವೆಲ್ ಬೈ ಫೋರ್ಟೀನ್ ಸಿಗ್ತಾ ಇದೆ.
Twelve by fourteen.
Yes sir, clear
Okay okay ಸರಿ. ಇಲ್ಲೂ ಕೂಡ ಕ್ರಾಸ್ ವೆಂಟಿಲೇಷನ್ಗೆ ಎರಡು ವಿಂಡೋಸ್ ಕೊಟ್ಟಿದ್ದಾರೆ.
ಎರಡು ವಿಂಡೋ ಕೊಟ್ಟಿರುವಂಥದ್ದು.
ಓಕೆ ಓಕೆ. ಆ್ಯಂಡ್ ಈ ಕಡೆ
ಇಲ್ಲಿ ಒಂದು ಚಿಕ್ಕದಾಗಿ ಸ್ಟಡಿ ಟೇಬಲ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದು ವಾಕಿನ್ ವಾರ್ಡ್ರೋಬ್ ಥರ ಪ್ಲ್ಯಾನ್ ಮಾಡಿರೋದು.
ಹ್ಞೂ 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 ಹ್ಞೂ
ಬಟ್ ಇಲ್ಲೇನಂದರೆ ಸ್ವಲ್ಪ ಸೆಟ್ ಬ್ಯಾಕಲ್ಲಿ ಉಳಿದಿರೋ ಜಾಗದಲ್ಲಿ ವಾಷಿಂಗ್ ಮಷಿನ್ ಥರ ಯೂಸ್ ಆಗಲಿ ಅನ್ನೋ ಉದ್ದೇಶಕ್ಕೆ ಸೊ ಇಲ್ಲಿ ಒಂದು ಜಸ್ಟ್ ಚಿಕ್ಕದಾಗಿ ಒಂದು ತ್ರೀ ಬೈ ಸಿಕ್ಸು ಒಂದು ನಮಗೆ ಹೇಳ್ಕೊಬೋದು ಸರ್, ಹೇಳ್ಕೊಬೋದು.
ಹ್ಞೂ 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 ಒಂಥರ ವಾಷಿಂಗ್ ಮಷಿನ್ ಪಾಯಿಂಟೇ ಅಂತ ಹೇಳ್ಕೊಬೋದಲ್ವ ಇಲ್ಲಿ? ಓಕೆ, ಆ್ಯಂಡ್ ಅಲ್ಲಿ ಸೇಫ್ಟಿ ಗ್ರಿಲ್ ಹಾಕೊಟ್ಬಿಟ್ಟಿದ್ದೀರಾ.
Yes sir.
Okay, and ಇಲ್ಲಿ ವಾಶ್ರೂಮ್ ಸರ್ ಸೈಜ್ ಸರ್ ಈ ವಾಶ್ರೂಮ್ದು?
ಏನಿಲ್ಲಿ ವಾಶ್ರೂಮ್ ಬಂದಿದೆ ಸರ್. ಇದೊಂದು ಸ್ವಲ್ಪ ಕಾಂಪ್ಯಾಕ್ಟೆಡ್ ಇದೆ, ನಮಗೆ ಸಿಕ್ಸ್ ಸಿಕ್ಸ್ ಬೈ ಫೈವ್ ಬರ್ತೈತೆ.
ಹ್ಞೂ ಹ್ಞೂ ಸಿಕ್ಸ್ ಬೈ ಫೈವ್ ಎಲ್ಲ ಬಾತ್ರೂಮಲ್ಲೂ ಸೇಮ್ ಟೈಲ್ಸನ್ನು ಯೂಸ್ ಮಾಡಿದ್ದೀರಲ್ಲ?
ಎಸ್ ಸರ್. ಅಂದರೆ ಕಸ್ಟಮರ್ ಸೆಲೆಕ್ಷನ್ ಮೇಲ್ಗಡೆ ವೇರಿ ಆಗುತ್ತೆ. ಸೊ ಅವ್ರನ್ನ ಕರ್ಕೊಂಡೋಗಿ each and every material selection ಕರ್ಕೊಂಡು ಹೋದವಾಗ ಅವ್ರು ಯಾವುದು ಚೂಸ್ ಮಾಡ್ತಾರೆ ಅನ್ನೋದ್ರ ಮೇಲ್ಗಡೆ ನಾವು ಸೆಲೆಕ್ಟ್ ಮಾಡಿದ್ರನ್ನ ಹಾಕೊಡ್ತೀವಿ
ಹಾಂ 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 ನೀವೇನು ಹೇಳ್ತೀರಾ, ಎಲ್ಲ ಬಾತ್ರೂಮ್ಗೆ ಒಂದೇ ಹಾಕೋದು ಬೆಟರಾ ಅಥವಾ ಬೇರೆ ಬೇರೆ ಹಾಕ್ಬೇಕಾ ಹಿಂಗೆ ಅದು?
ಸರ್. ಇಲ್ಲ, ಇಲ್ಲಿ ಏನಾಗುತ್ತೆ, ಕಸ್ಟಮರ್ ರಿಕ್ವೈರ್ಮೆಂಟ್ ಆಗುತ್ತೆ.
ಹಾಂ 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 ಹಾಂ
ಈಗ ಮಕ್ಕಳಿದ್ರು ಅಂತಂದರೆ ಕಿಡ್ಸ್ ಬೆಡ್ರೂಮಿಗೆ ಅವ್ರದ್ದೊಂದು ಥೀಮ್ ಬೇಕು ಆಗುತ್ತೆ.
ಹೌದೌದು ಹೌದು.
ಆಮೇಲೆ ಮಕ್ಕಳು ದೊಡ್ಡವರಾದರೆ ಒಂಥರ ಇರುತ್ತೆ.
ಓಕೆ ಓಕೆ ಓಕೆ
ಸೊ ಹಿಂಗಾಗಿ ಒಂದೇ ಅಂತ ನಾವು ಪ್ರಿಫರೆನ್ಸ್ ಕೊಡಲ್ಲ.
ಸೊ ಅವ್ರವ್ರ ಪ್ರಿಫರೆನ್ಸ್ ಅಂತ ಹೇಳ್ತೀರಾ?
ಬಟ್ ಒಬ್ಬೊಬ್ಬರು ಯೂನಿಫಾರ್ಮಿಟಿ ಮೇಂಟೈನ್ ಮಾಡ್ತಾರೆ, ಒಬ್ಬೊಬ್ಬರು ಅವ್ರವ್ರ ಸೆಲೆಕ್ಷನ್ಗೆ ಹೋಗ್ತಾರೆ.
ಹಾಂ, ಸೆಲೆಕ್ಷನನ್ನು ತೊಗೊತಾರೆ.
ಅದು ಅವರ ಕಾಲ್ ಅಂತ ಹೇಳ್ಬೋದು.
ಓಕೆ, ಸೊ ಈ ಮನೇಲಿ ಆಲ್ ಆಲ್ಮೋಸ್ಟ್ ಎಲ್ಲ ಯೂನಿಫಾರ್ಮಿಲಿಟಿ ಬಂದ್ಬಿಟ್ಟಿದೆ ಇದು.
ಎಸ್ ಸರ್. ಇಲ್ಲಿ ಆಲ್ಮೋಸ್ಟ್ ಸರ್ ಒಂದು ಸ್ವಲ್ಪ ಇದಿರೋದ್ರಿಂದ ಅವ್ರು ಹೆಂಗೆ ಹೇಳಿದ್ರು ಆ ಥರ ತುಂಬ ಡೀಸೆಂಟಾಗಿ ಹೋಗಿದ್ದಾರೆ.
ಹಾಂ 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 ಒಂದು ಡೀಸೆಂಟಾಗಿ ಮಾಡ್ಕೊಂಡಿದ್ದಾರೆ ಇದನ್ನು.
ಯಾವುದು ಜಾತ್ರೆ ಬೇಡ ಅನ್ನೋದು ಅವ್ರದ್ದು ಲೆಕ್ಕಾಚಾರ.
ಓಕೆ ಓಕೆ, ಚೆನ್ನಾಗಿ ಬಂದಿದೆ ಸರ್.
ಎಸ್ ಸರ್, ಎಸ್ ಸರ್, ಬನ್ನಿ.
ಬನ್ನಿ ಮೇಲೆ ಹೋಗೋಣ ಸರ್. ಇವಾಗ ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಿ.
ಎಸ್ ಸರ್. ಸರ್ ಇಲ್ಲಿ ಮೇಜರಾಗಿ ಏನು ಇದು ಮಾಡಿಲ್ಲ, ಕಂಪ್ಲೀಟಾಗಿ ಅವ್ರ ಸ್ಪೇಸ್ನ ಔಟ್ಸೈಡೇ ಯೂಸ್ ಮಾಡ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಒಂದು ಚಿಕ್ಕದಾಗಿ ಫೈವ್ ಬೈ ಟ್ವೆಲ್ ಸೈಜಲ್ಲಿ store room.
ಹ್ಞೂ ಹ್ಞೂ ಹಾಂ ಹಾಂ Five by ಟ್ವೆಲ್ಲ?
Yes sir, yes sir.
ಓಹೋ, ಇಷ್ಟೇನಾ ಇದು? Store room ಥರ ಯಾವುದಕ್ಕೂ ಇರಲಿ ಅಂತ.
Store room ಥರ, ಅಂದರೆ ಅವು ಐಟಮ್ಗಳು ಊರಿಂದ ತಂದಿರೋದು ಅದು ಇದು ಇರಲಿ ಅಂತ ಹೇಳಿ ಕಾಳು ಕಡಿ ಇದ್ದರೆ ಇಟ್ಕೊಳ್ಳೋಣ ಅಂತ.
ಹಾಂ ಹಾಂ ಓಕೆ.
ಸೊ ಅಗೇನ್ ಇಲ್ಲೊಂದು ಸೇಫ್ಟಿ ಡೋರ್ನ ನಾವು ಮುಂಚೆ ಹೇಳಿದ್ವಿ ವಿಡಿಯೋ ವಿಡಿಯೋ ಸ್ಟಾರ್ಟಿಂಗಲ್ಲಿ.
ಹಾಂ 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 ಹಾಂ
ಈ ಡೋರ್ನ ಅವರು ಸೇಫ್ಟಿ, ಯಾಕೆಂದರೆ ಔಟ್ಸ್ಕರ್ಟ್ ಆಗೋದ್ರಿಂದ ಸೇಫ್ಟಿ ಇರಲಿ ಅಂತ ಕಂಪ್ಲೀಟ್ ಸೇಫ್ಟಿ ಮಾಡಿಸ್ಕೊಂಡಿದ್ದಾರೆ
ಹಾಂ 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 ಓಕೆ ಓಕೆ. ಸೊ ಇಲ್ಲಿ ಮೇಲ್ಗಡೆ ವಾಟರ್ ಪ್ರೂಫಿಂಗ್ ಎಲ್ಲ ಮಾಡಿದ್ದೀರಾ ಸರ್ ಇಲ್ಲಿ?
ಸರ್. ಇದು ಏನು ನಾವು ಈಗ ಲೈನ್ ಹೊಡೆದಿರೋದು ನಿಮ್ಗೆ ಕಣ್ಣಿಗೆ ಕಾಣಿಸ್ತಾ ಇರ್ಬೋದು. ಸೊ ಆ ಲೈನ್ ಹೊಡೆದಿದ್ದಾರೆ ಅಂದರೆ ಅರ್ಥ ವಾಟರ್ ಪ್ರೂಫಿಂಗ್ ಆಗಿದೆ ಅಂತ.
ಸರಿ, ಓಕೆ, ಆಗಿದೆ ಅಂತ ಅರ್ಥನಾ ಅದು?
ಎಸ್ ಸರ್. ಸ್ಕ್ರೀಡ್ ಕಾಂಕ್ರೀಟ್ ಅಂತ ಹಾಕ್ತೀವಿ.
ಸರಿ.
Again twelve M M jelly ಚಿಪ್ಸಲ್ಲಿ ಡಾಕ್ಟರ್ ಫಿಕ್ಸಿಟೋ ಅಥವಾ ಫೋರ್ಸ್ ರಾಕ್ ಅಂತ ಬ್ರ್ಯಾಂಡ್ ಬರುತ್ತೆ.
ಹಾಂ ಹಾಂ ಹಾಂ
ಆ ಬ್ರ್ಯಾಂಡ್ದು ಕೆಮಿಕಲ್ ಹಾಕ್ಬಿಟ್ಟು ನಾವು ವಾಟರ್ ಪ್ರೂಫಿಂಗ್ ಮಾಡಿರ್ತೀವಿ.
ಸರಿ. ಹಾಂ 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 ಮಾಡಿರುವಂಥದ್ದು.
Yes sir,
and ಇದು ಪ್ಯಾರಾಪಿಟ್ ವಾಲಲ್ಲಿ ಇದನ್ನು ಎಮ್ ಎಸ್ ಕೂಡ ಆ್ಯಡ್ ಮಾಡಿದ್ದೀರಾ ಅಲ್ವಾ?
yes sir. ಅಂದರೆ ಫ್ರಂಟ್ ಎಲಿವೇಶನ್ ಲುಕ್ ಬರಲಿ ಅನ್ನೋ ಉದ್ದೇಶಕ್ಕೆ ಮಾಡ್ಕೊಂಡಿರುವಂಥದ್ದು.
ಇದು ಫ್ರಂಟ್ ಎಲಿವೇಶನ್ಗೆ ಆ್ಯಡ್ ಆಗುತ್ತಾ ಇದು?
ಈ ಎಲಿವೇಶನಲ್ಲಿ ನಾವು ಸ್ಟಾರ್ಟಿಂಗ್ ನೋಡಿದ್ವಲ್ಲ, ಆ ಎಲಿವೇಶನಿಗೆ ಲುಕ್ ಬರಲಿ ಅಂತ ಸರ್.
ಹೌದೌದು. ಓಕೆ, ಮತ್ತೇನೇನು ಮಾಡಿದ್ದೀರಾ ಸರ್ ಟೆರಸಲ್ಲಿ?
ಏನಿಲ್ಲ, ಈ ಹೆಡ್ರೂಮ್ ಪಕ್ಕಕ್ಕೆ ಕುಬೇರ್ ಮೂಲೆಯಲ್ಲಿ ಟ್ಯಾಂಕ್ ಬಂದಿದೆ.
ಹಾಂ ಹಾಂ
ಸೊ ಆ ಟ್ಯಾಂಕ್ ಹತ್ರನೇ ಒಂದು ಬಟ್ಟೆ ಒಗೆಯೋ ಕಲ್ಲು ಕೇಳಿದರು.
ಹಾಂ ಹಾಂ
ಸೊ ಆ ಕಲ್ಲಿಲ್ಲೇ ಯೂಸ್ ಮಾಡಿರುವಂಥದ್ದು
ಓಕೆ. ಸೊ ಇಲ್ಲಿ ಬಟ್ಟೆ ಒಳಗೆ ಕುತ್ಕೊಂಡು ಬಟ್ಟೆ ಒಗೆಯೋದು.
ಬಟ್ಟೆ ಒಗೆಯೋದು ಸರ್. ಅದು ಕಸ್ಟಮರ್ ರಿಕ್ವೈರ್ಮೆಂಟ್ ಮೇಲೆ ಹೋಗುತ್ತೆ.
ಹಾಂ ಹಾಂ ಆಮೇಲೆ ಟ್ಯಾಂಕ್ ಎಷ್ಟು ಲೀಟ್ರ್ ಕೊಟ್ಟಿದ್ದೀರಾ ಸರ್ ಇಲ್ಲಿ?
ಈ ಸರ್ ಇದು ಟೂ ತೌಸಂಡ್ ಲೀಟ್ರದ್ದು ಒಂದೇ ಟ್ಯಾಂಕ್ ಇಟ್ಟಿರುವಂಥದ್ದು
ಹ್ಞೂ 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 ಇದು ಸ್ಟ್ರಕ್ಚರ್ ಎಲ್ಲ ಫ್ರೀ
ಸರ್. ಇದು ಅಗ್ರಿಮೆಂಟ್ ಟೈಮಲ್ಲೇ ಮುಂಚೆ ಆಗಿರುತ್ತೆ, ಇದು ನಮ್ಮದ್ರಲ್ಲೇ ಬಂದಿರುತ್ತೆ, ಬರುತ್ತೆ ಸರ್.
ಸ್ಟ್ರಕ್ಚರು ಒಂದರಲ್ಲಿ ಸೇರ್ಕೊಂಡ್ಬಿಡುತ್ತದಲ್ವಾ? ಓಕೆ, ಆ್ಯಂಡ್ ಮೇಲ್ಗಡೆನೂ ಟ್ಯಾಂಕ್ ಇಟ್ಕೊಟ್ಟಿದ್ದೀರಾ ಅನಿಸುತ್ತೆ.
ಸರ್ ಅದು ಇದಕ್ಕೆ ಜಸ್ಟ್ ಸೋಲಾರ್ಗೋಸ್ಕರ ಫೈವ್ ಹಂಡ್ರೆಡ್ ಲೀಟ್ರ್ ಅಲ್ಲಿ ಇಟ್ಕೊಂಡಿರುವಂಥದ್ದು ಸರ್.
ಸೋಲಾರ್ ಪ್ರೊವಿಷನ್ ಎಲ್ಲ ಬಿಟ್ಟಿರ್ತೀರಲ್ವಾ ಸರ್ ಇಲ್ಲಿ?
ನಮ್ಮ ಸೋಲಾರ್ ಪ್ಲಂಬಿಂಗ್ ಲೈನ್ ಆಗಿರುತ್ತೆ.
ಹಾಂ ಹಾಂ
ಸೋಲಾರ್ನ ಅವ್ರು ಇಮಿಡಿಯೇಟ್ ಆಗಾದರೂ ಹಾಕಿಸ್ಕೋಬೋದು, ಅಥವಾ ಒಂದು ವರ್ಷ ಎರಡು ವರ್ಷ ಬಿಟ್ಟಾದರೂ ಹಾಕಿಸ್ಕೋಬೋದು.
ಸೊ ಇಲ್ಲಿ ತನಕ ತಂದು ಬಿಟ್ಟಿರ್ತೀರಾ, so ಅಲ್ಲಿಂದ ಮುಂದೆ ಮಾಡ್ಕೋಬೋದು.
Yes sir, ಹೌದು ಹೌದು ಸರ್.
ಪ್ಲಮ್ಮಿಂಗ್ ಎಲ್ಲ ಯಾವ್ದು ಸರ್ ನಿಮ್ಮದು ಕಂಪ್ನೀಲಿ ಯೂಸ್ ಆಗುವಂಥದ್ದು?
ಇದು ಅಸ್ಟ್ರಾಲು, ಆಶೀರ್ವಾದ, ಸುಪ್ರೀಂ ಬ್ರ್ಯಾಂಡ್ಗಳದ್ದೇ ನಡೆಯೋದು. ಬಟ್ ನಾವು ಆಲ್ಮೋಸ್ಟ್ ಆಶೀರ್ವಾದ್ ಸುಪ್ರೀಮೇ ಯೂಸ್ ಮಾಡ್ತೀವಿ.
ಹಾಂ ಹಾಂ ಸುಪ್ರೀಮೇ ಯೂಸ್ ಮಾಡುವಂಥದ್ದು.
ಎಸ್
ಆ್ಯಂಡ್ ತಮ್ಮಲ್ಲಿ ಸಿಮೆಂಟ್ಸ್ ಎಲ್ಲ ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತೀರಾ ಸರ್ ನೀವು?
ಸರ್. ನಮ್ಮಲ್ಲಿ ಬೇಸಿಕ್ಕು ಮೀಡಿಯಮ್ ಅಂತ ಬಂದವಾಗ ಬಿರ್ಲಾ ಶಕ್ತಿ ಬಿರ್ಲಾ ಎ ಒನ್ ಮತ್ತು ರಾಮ್ಕೋ ಅಂತ ಬ್ರ್ಯಾಂಡ್ಗಳು ಬರುತ್ತೆ.
ಹ್ಞೂ ಹ್ಞೂ
ಪ್ರೀಮಿಯಂ ಪ್ಯಾಕೇಜ್ ಇರೋಲ್ಲೆಲ್ಲ ಬಿರ್ಲಾ ಸೂಪರು, ಅಲ್ಟ್ರಾಟೆಕ್ಕು, ಜುವಾರಿ ಬ್ರ್ಯಾಂಡ್ ಬಂದಿರುತ್ತೆ.
ಆ ಥರ ಯೂಸ್ ಮಾಡ್ತೀರಾ. ಇನ್ನು ಕಬ್ಬಣ ಅಂತ ಬಂದಾಗ ಟಿ ಎಮ್ ಟಿ?
ಎಸ್. ಕಬ್ಬಣ ಅಂತ ಬಂದಾಗ ಅದೇ ಬೇಸಿಕ್ಕು ಮೀಡಿಯಮ್ ಅಂತ ಬಂದಾಗ ಕಾಮಧೇನು, ಸನ್ವಿಕ್ ಗೋಲ್ಡು, ಪ್ರೈಮ್ ಗೋಲ್ಡು ಅಂತ ಬರುತ್ತೆ.
ಸರಿ,
ಪ್ರೀಮಿಯಂ ಅಂತ ಬಂದಾಗ S K S T M T ಅಂತ ಇಡ್ತೀವಿ.
S K T M T ಅಂತ ಬರುತ್ತೆ. ಆ್ಯಂಡ್ ಈ ಮನೆಗೆ ಎಷ್ಟು ಪಿಲ್ಲರ್ಗಳು ಬಂದಿದೆ ಸರ್ ಇಲ್ಲಿ?
ಎಸ್ ಸರ್. ಸರ್ ಇದು ತರ್ಟಿ ಫೋರ್ಟಿ ಸೈಟ್ ಆಗಿರೋದ್ರಿಂದ ಹನ್ನೆರಡು ಪಿಲ್ಲರ್ ಬಂದಿರೋವಂಥದ್ದು.
ಹನ್ನೆರಡು ಪಿಲ್ಲರ್ ಬರಲೇಬೇಕಾ ಮಿನಿಮಮ್ ಆಗಿ?
ಸರ್ ಏನಾಗಿದೆ, ವಾಸ್ತು ಪ್ರಕಾರ ಅಂತ ಒಂದಿಷ್ಟು ಜನ ನೋಡೋದಾದರೆ ವಾಸ್ತು ಪ್ರಕಾರ ಈ ಒನ್ ನಂಬರ್ಲಿ ಇರಬೇಕು ಪಿಲ್ಲರ್ಗಳು.
ಹಾಂ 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 ಇರಬೇಕು. ಓಕೆ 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 ಹಾಂ ಹಾಂ
ಸೊ ಹಿಂಗಾಗಿ ಹತ್ತು ಹನ್ನೆರಡು ವೇರಿಯೇಷನ್ ಆಗುತ್ತೆ.
ವೇರಿಯೇಷನ್ಸ್ ಆಗ್ತಾ ಇರುತ್ತೆ.
ಈಗ ಟ್ವೆಂಟಿ ಫೋರ್ಟಿ ಇದ್ದರೆ ಎಂಟು ಪಿಲ್ಲರ್ ಬರುತ್ತೆ, ಟ್ವೆಂಟಿ ತರ್ಟಿ ಇದ್ದರೆ ಸಿಕ್ಸ್ ಪಿಲ್ಲರ್ ಬರುತ್ತೆ ಜನರಲ್ ಆಗಿ.
ಹ್ಞೂ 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 ಓಕೆ ಓಕೆ okay okay ಹಾಂ ಹಾಂ
so even ನಂಬರಲ್ಲಿ use ಮಾಡೋದ್ರಿಂದ ಆ ಥರ ಹೋಗುತ್ತೆ. ಒಂದು ಜಸ್ಟ್ ಇದೇನಂದರೆ ಒಂದು ಡಿಸ್ಕಷನ್ ಪ್ರಕಾರ ಅನ್ಬೋದು ನಾವು ಟೆನ್ನು ಟ್ವೆಲ್ವ್ ಅನ್ನೋದು ಇದ್ರ ಮೇಲೆ, ಬಟ್ ಸ್ಟ್ರಕ್ಚರಲ್ ಡಿಸೈನರ್ ಮೇಲೆಗಡೆ ಹೋಗುತ್ತೆ.
ಮೇಲ್ಗಡೆ ಹೋಗುತ್ತೆ.
ಏನು ಸಾಯಿಲ್ ಟೆಸ್ಟ್ ಮಾಡಿದವಾಗ ರಿಪೋರ್ಟ್ ಬರುತ್ತೆ, ಅವ್ರ ಪ್ರಕಾರ ನಾವು ಕೇಳಬೇಕು. ಬಟ್ ಜನರಲ್ ಆಗಿ ಈ ಥರ ನಡೆಯುತ್ತೆ.
ಹ್ಞೂ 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 ಓಕೆ. ಆಮೇಲೆ ಇನ್ನೊಂದು ಸರ್ ಕ್ವಶನ್ ಏನಂತಂದರೆ, ನೀವು ಹಾಕಿರೋ ಫೌಂಡೇಶನ್ ಪ್ರಕಾರ ಇನ್ನೂ ಎಷ್ಟು ಫ್ಲೋರ್ ಇವ್ರ ಮೇಲೆ ಕಟ್ಬೋದು?
ಸರ್ ಏನಾಗಿರುತ್ತೆ, ಎಸ್ ಬಿ ಸಿ ತೊಗೊಳ್ಳುವಾಗ ಫ್ಯಾಕ್ಟರ್ ಆಫ್ ಸೇಫ್ಟಿ ಅವರು ತ್ರೀ ಟೈಮ್ಸ್ ತೊಗೊಂಡಿರ್ತಾರೆ.
ಹ್ಞೂ
ಎಕ್ಸಾಂಪಲ್ ಅರವತ್ತು ಬಂದರೆ ಇಪ್ಪತ್ತು ಬಂತು ಅಂತ ಕೊಡ್ತಾರೆ.
ಸರಿ.
ಬಟ್ ಸ್ಟ್ರಕ್ಚರಲ್ ಡಿಸೈನರು ನಮಗೂ ರಿಲೇಟಿವ್ ಅಲ್ಲ, ಓನರ್ಗೂ ರಿಲೇಟಿವ್ ಅಲ್ಲ.
ಹ್ಞೂ
ನಾಳೆ ಏನಾರ ಹೆಚ್ಚು ಕಮ್ಮಿ ಆದರೆ ಅವ್ರಿಗೆ ಲೈಫ್ ರಿಸ್ಕ್ ಆಗೋದ್ರಿಂದ ಅವರು ಇಂಡಿಯನ್ ಸ್ಟ್ಯಾಂಡರ್ಡ್ ಕೋಡ್ ಪ್ರಕಾರ ಒನ್ ಪಾಯಿಂಟ್ ಫೈವ್ ಟೈಮ್ಸ್ನ ಜಾಸ್ತಿ ತೊಗೋಬೋದು, ತೊಗೊಳ್ಳೇಬೇಕು ಅಂತ ರೂಲ್ಸ್ ಇರುತ್ತೆ.
ಹ್ಞೂ ಸರಿ,
ಒಂದು ಹತ್ತು ವರ್ಷ ಹದಿನೈದು ವರ್ಷ ಆದಮೇಲೆ ಗೊತ್ತಿಲ್ಲದೆ ಒಂದು ಫ್ಲೋರ್ ಕಟ್ಟಿದ್ರು ಏನಾಗಲ್ಲ. ಸೊ ಸ್ಟ್ರಕ್ಚರಲ್ ಡಿಸೈನ್ ಮಾಡಿಸಿ ಕಟ್ಟಿದ್ರೆ ಒಂದು ಹತ್ತು ವರ್ಷ ಆದಮೇಲೂ ಒಂದು ಫ್ಲೋರ್ ಎಕ್ಸ್ಟ್ರಾ ಕಟ್ಕೊಂಡ್ರೆ ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ ಅಂತೀರಾ? ತೊಂದರೆ ಇಲ್ಲ ಅಂತೀರಾ. ಆಮೇಲೆ ಇನ್ನೊಂದು ಸರ್, ಸಾಯಿಲ್ ಟೆಸ್ಟಿಂಗ್ ಅಂತ ಬರುತ್ತಲ್ಲ, ಸೊ ನೀವು ಈ ಥರ ಚಿಕ್ಕ ಪುಟ್ಟ ಮನೆಗೂ ಮಾಡ್ತೀರಾ ಇಲ್ಲ ದೊಡ್ಡ ಮನೆಗೆ ಮಾತ್ರ ಮಾಡುವಂಥದ್ದು?
ಹೌದು ಸರ್. ಸರ್ ಇಲ್ಲ, ನಾವು ನಮ್ಮ ಅಗ್ರಿಮೆಂಟ್ ಆದ ನೆಕ್ಸ್ಟ್ ಡೇನೇ ಎಸ್ ಬಿ ಸಿ ಟೀಮ್ ಹೋಗ್ಬಿಟ್ಟು ಸಾಯಿಲ್ ರಿಪೋರ್ಟ್ ಮಾಡಿಸ್ಬಿಟ್ಟು ಡಿಸೈನ್ ಮಾಡಿದ್ರೇ ಮಾಡ್ತೀವಿ. ಯಾಕಂದರೆ ನಮಗೂ ಮೇಸ್ತ್ರಿಗಳಿಗೂ ವ್ಯತ್ಯಾಸ ಇರಲ್ಲ.
ಹೌದು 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 ಹೌದು
So without S B C ಮಾಡಿಸೋದಾದರೆ ನಮಗೂ ಮೇಸ್ತ್ರಿಗಳಿಗೂ ವ್ಯತ್ಯಾಸ ಇರಲ್ಲ. ಸೊ ನಾವೇನು ಮಾಡ್ತೀವಿ, ಎಸ್ ಬಿ ಸಿ ಮಾಡಿಸಿ ತಿರ್ಗಾ ಸ್ಟ್ರಕ್ಚರಲ್ ಡಿಸೈನ್ ಬರುತ್ತೆ.
ಕರೆಕ್ಟಾಗಿ ಹೇಳಿದ್ರೆ ಅದು.
ಆ ಡಿಸೈನ್ ಬಂದವಾಗ ಕಸ್ಟಮರ್ಗೆ ಕಾನ್ಸೆಪ್ಟ್ ಪ್ಲಾನ್ ಪ್ರಕಾರನೇ ಪಿಲ್ಲರ್ ಎಲ್ಲಿ ಬರ್ತಾ ಇದೆ, ಬೀಮ್ ಎಲ್ಲಿ ಬರ್ತಾ ಇದೆ ಅಂತ ಅಪ್ರೂವಲ್ಗೆ ಹೋಗುತ್ತೆ.
ಹ್ಞೂ ಹ್ಞೂ
ಅವ್ರು ಅಪ್ರೂವಲ್ ಕೊಟ್ಟ ಮೇಲೇ ನೆಕ್ಸ್ಟ್ ಡಿಸೈನ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಡಿಸೈನ್ಸ್ ಸ್ಟಾರ್ಟ್ ಮಾಡಿರುವಂಥದ್ದು.
Yes sir, thank you so much.
Thank you sir, thank you very much.
ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮ ಕನಸಿನ ಮನೆಯನ್ನು ನನಸು ಮಾಡೋಕ್ಕೆ Kites ಡಿಸೈನ್ ಆ್ಯಂಡ್ Construction ಸಂಸ್ಥೆ ಸದಾ ನಿಮ್ಮೊಂದಿಗಿರುತ್ತೆ. ಬೆಲೆ ಒಂದೇ ಅಲ್ಲ ಆಗಲ್ಲ, ಕ್ವಾಲಿಟಿ ಆಫ್ ಕೆಲಸನೂ ಆಗಲ್ಲ. ಒಂದು ನಿಮ್ಮ ದುಡ್ಡಿಗೆ ಪ್ರಾಮಾಣಿಕತೆ ಅನ್ನೋದು ಬೇಕಾಗತ್ತೆ. ಯಾಕಂದರೆ ಇವತ್ತು ದುಡ್ಡು ಹಾಕೋಕ್ಕೆ ಜನ ರೆಡಿ ಇದ್ದಾರೆ, ಯಾರನ್ನೂ ನಂಬ್ಕೊಂಡು ಹೋಗಿ ಕೆಲಸ ಅರ್ಧಕ್ಕೆ ಬಿಟ್ಟು ಎಷ್ಟೋ ಜನ ಅದನ್ನು ಪರಿತಪಿಸ್ತಾ ಇರೋದನ್ನು ಕಣ್ಣಾರೆ ನೋಡ್ತಾ ಇದ್ದೀವಿ. ಆ ಉದ್ದೇಶಕ್ಕೆ ನೀವು ದುಡ್ಡು ಹಾಕ್ತಾ ದುಡ್ಡು ಹಾಕ್ತಿದ್ದೀರಾ, ನೀವು ನಂಬಿಕೆನೂ ಇಟ್ಕೋತಿದ್ದೀರಾ, ಅದರಿಂದ ಮೋಸ ಹೋಗೋ ಚಾನ್ಸಸ್ ಕಡಿಮೆ ಆಗಲಿ ಅನ್ನೋ ಉದ್ದೇಶಕ್ಕೆ ನೀವು ಎಲ್ಲಿ ಕೊಡ್ತಾ ಇರ್ತೀರಾ ಒಂದು ನಾಲ್ಕು ಕಡೆ ವಿಚಾರಿಸಿ ನೋಡಿಕೊಂಡು ಮುಂದೆ ವರೀರಿ ಅಂತ ಹೇಳ್ತೀವಿ. ಸೊ ನಿಮ್ಮ ಕನಸಿನ ಮನೆಯನ್ನು ರಿಯಾಯಿತಿ ದರದಲ್ಲಿ Construction ಮಾಡಿಕೊಡೋಕ್ಕೆ Kites ಡಿಸೈನ್ ಆ್ಯಂಡ್ Construction ಸಂಸ್ಥೆ ಸದಾ ನಿಮ್ಮೊಂದಿಗಿರುತ್ತೆ. ಧನ್ಯವಾದ.